ಯಾವಾಗಾರ ನಮ್ಗೆ ಮಾವಿನ ಹಣ್ಣು ತಿನ್ಬೇಕು ಅನಿಸ್ದಾಗ ಹಿಂಗೆ ಕಿತ್ಕೊಳ್ಳೋದು, ತಿಂತಾರದು. ನಾವು ಅದನ್ನ ಫಿಕ್ಸ್ ಆಗ್ಬಿಡ್ಬೇಕು, ಇದೇ ಮೊಸರು ಬಜ್ಜಿ ಅಂತ.
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ?
ಮನೇಲಿ ಇರ್ತಿದ್ದೆ ಇತ್ತೀಚೆಗೆ, ಆನ್ಸರ್ ಮೀ.
ಈ ಮನೇಲಿ ನಾನು ಲೆಕ್ಕಕ್ಕಿಲ್ದೋ ತಾನೆ.
ಸಿಲಿಂಡ್ರು ಟಂಕಣ ಕಣ್ಣ ಕಣ. ಬಿಸಿ ಬಿಸಿ bassaru ಮುದ್ದೆ.
ಯಪ್ಪ, ಮುದ್ದೆ ಬಸಾರ ನನಗ್ ಬೇಡ, ನನಗ್ ಬೇಡ.
ಎರಡೆರಡು ದೀಪ ಮಧ್ಯದಲ್ಲಿ ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಎಸ್ಸೆ ಯಾಕೆ ಹಾಕೋತಾ ಇದ್ದೀನಿ ಅಂದರೆ ಅದು ಶಿವ ಇನ್ಸಿಲು. ಅದಕ್ಕೆ ಏನಾದರೂ ನನ್ನ ಗಂಡ ಹೆಲ್ಪ್ ಮಾಡಿದ್ರೆ ಖುಷಿ ಆಗ್ತಿದೆ, ಆದರೆ ಆ ಕೆಲಸನ ಒಪ್ಕೊಳ್ಳೋಕೆ ನಮ್ಮ ಮನಸ್ಸು ರೆಡಿ ಇರಲ್ಲ. ಇನ್ನಾರು ಎಷ್ಟು ಬೇಕಾ?
ಸಕ್ಕ ಸ್ಮಾರ್ಟ್ ಆಗಿದ್ದೀನಲ್ಲ.
ಫಸ್ಟ್ ಟೈಮ್ ಲೈಫಲ್ಲಿ 5 ತಿಂಗಳು ಸಿಲಿಂಡರ್ ಬಳಸಿದ್ದೀನಿ.
ನಿಮ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡಿ.
ಅಕ್ಕಿ ಕಾಳಿದ್ದಂಗೆ ಬೆಳ್ಳುಳ್ಳಿ ನಮ್ಮ ಮನೇಲಿ. ಈ ಪಕೋಡಗೆ ಒಂದ್ ಸ್ವಲ್ಪ ತೆಳ್ಳಗೂ ಕಲ್ಸ್ಕೊಳಂಗಿಲ್ಲ, ಗಟ್ಟಿಗೆ ಈ ತರ ಕಲ್ಸ್ಕೋಬೇಕು. ಬಿಸಿ ಸುಟ್ಕೋತೀಟ.
ಈ ಸರ್ಕಸ್ ಎಲ್ಲ ಅಡ್ಗೆ ಮನೇಲಿ ಇಟ್ಕೋಬೇಕು ತಾನೆ?
ಇದೆಲ್ಲ ಶೋಕಿಗಳು ಬೇಕಾ?
ತಟ್ಟೆಗೆ ಕಾಲಿದ್ಯಾ? ಅದ್ ನಡ್ಕೊಂಡು ನನ್ನ ಹತ್ರ ಬರುತ್ತಾ?
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಡೂಪರ್ ಆಗಿದ್ದೀನಿ. ಬೆಳಗ್ಗೆ ಟಿಫನ್ ಮಾಡಲಿಲ್ಲ, ಅದಕ್ಕೆ ಮಧ್ಯಾಹ್ನ ಅಡುಗೆ ಮನೇಲಿ ದಾಳಿ ಮಾಡೋಣ ಅಂತ ಬಂದಿದ್ದೀನಿ. ಮೊಳಕೆ ಹುರುಳಿ ಕಾಳು ಇಷ್ಟು ಖಾಲಿ ಮಾಡಿದ್ದೀನಿ. ಮಸಾಲೆಗಳು ಒಂದೊಂದ್ಸಲ ಹಂಗೆ ಬೇಯಿಸ್ಬಿಟ್ಟು ಬಸ್ಬಿಟ್ಟು ತಿಂದಿದ್ದೀವಿ. ಉಪ್ಸಾರು ಮಾಡಿದ್ದೀನಿ, ಅದಕ್ಕೆ ಎಲ್ಲ ಸಾರು ಮಾಡಿದ್ದೀನಿ. ಮೊಳಕೆಯಲ್ಲಿ bassaru ಮಾಡ್ಲಿಲ್ವಲ್ಲ, ಅದನ್ನ ಮಾಡ್ಬಿಡೋಣ ಅಂದ್ಬಿಟ್ಟು ಜೊತೆಗೆ ತರಕಾರಿ ಹಾಕೋಣ ಅಂದ್ಬಿಟ್ಟು ಹೀರೆಕಾಯಿ ತಗೊಂಡಿದ್ದೀನಿ. ಇದರಲ್ಲಿ ಬಜ್ಜಿ ಮಾಡ್ಕೊಂಡ್ರೆ ಈ ಚಳಿಗಾಲಕ್ಕೆ ಮಳೆಗಾಲಕ್ಕೆ ಸೂಪರ್ ಆಗಿರ್ತೈತೆ. ಎರಡು ಸಲ ಅದನ್ನು ಹಾಕೊಂಡು ತಿಂದಿದ್ದಾಯ್ತು. ಅದಕ್ಕೆ ಮೊಳಕೆ ಹುರುಳಿ ಕಾಳಲ್ಲಿ bassaru ಮಾಡೋಣ ಅಂತಿದ್ದೀನಿ. bassaru ಮಾಡೋಕ್ಕೆ ಮೇನ್ ಕಾರಣ ಈ ಸಾಂಬಾರ್ ಪುಡಿ ಶಿವರಮ್ಮ ಕಟ್ ಕಳ್ಸಿದ್ರಲ್ಲ ಫ್ರೆಂಡ್ಸ್, ಸಖತ್ತಾಗಿ ಬರ್ತೈತೆ ಸಾಂಬಾರು. ಎಲ್ಲ ಸಾರು ಮಾಡಿದೆ, ಬೇಳೆ ಸಾರು, ಆ ಸಾರು, ಈ ಸಾರು ಎಲ್ಲ. bassaru ಒಂದು ಮಾಡಲಿಲ್ಲ ಸಾಂಬಾರ್ ಪುಡಿಲಿ, ಅದನ್ನ ಮಾಡಿ ನಾನು ಈ ಆಸೆ ಈಡೇರಿಸ್ಕೊಬಿಡೋಣ ಅಂತ. ಬನ್ನಿ ಫ್ರೆಂಡ್ಸ್, ಈಗ ಶಿವ ಇನ್ನೇನು ಬಂದೇ ಬಿಡ್ತೈತೆ ಊಟಕ್ಕೆ. ನಾನು 30 ನಿಮಿಷದಲ್ಲಿ ಅಷ್ಟರಲ್ಲಿ ನಾನು bassaru ರೆಡಿ ಮಾಡಬೇಕು. ಮಳೆ ಸ್ಟಾರ್ಟ್ ಆಯಿತು, ಕರೆಂಟ್ ಹೋಗ್ಬಿಟ್ರೆ ಏನು ಮಾಡೋದು ಮಸಾಲೆ ರುಬ್ಕೊಳ್ಳೋಕೆ? ಪರವಾಗಿಲ್ಲ ಫ್ರೆಂಡ್ಸ್, ನೋಡ್ಕೊಳ್ಳೋಣ. ಕರೆಂಟ್ ಇದ್ರೆ ಮಸಾಲೆ ರುಬ್ ಮಾಡ್ತೀನಿ, ಇಲ್ಲಾಂದ್ರೆ ಮಸಾಲೆ ರುಬ್ದಿರಾನು ಮಾಡ್ಬೋದು ಫ್ರೆಂಡ್ಸ್. bassaru ಸೂಪರ್ ಆಗಿರ್ತೈತೆ. ಓಕೆ ಫ್ರೆಂಡ್ಸ್, ಇದು ಅದೇ ಫ್ರೆಂಡ್ಸ್, ನನ್ನ ಮಾವಿನಕಾಯಿ ಅವತ್ತು ತೋತಾಪುರಿ ಊರಿಂದ ತಂದಿದ್ದು ಜಾಸ್ತಿ ಇತ್ತು ಅಂದ್ಬಿಟ್ಟು ಪ್ಲೇಟಲ್ಲಿ ಅದೇನೇನೋ ಬೇಯಿಸಿ ಒಣಗಿಸಿ ಮಾಡಿದ್ನಲ್ಲ, ಅದನ್ನ ಕೇಳಿದ್ರಿ. ನಾನು ಅದೇ ಎತ್ತಿಟ್ಬಿಟ್ಟಿದ್ದೆ ಅವತ್ತು, ತೋರಿಸ್ಲೇ ಇಲ್ವಲ್ಲ ನಮ್ಮ ಫ್ರೆಂಡ್ಸ್ಗೆ ಅಂದ್ಬಿಟ್ಟು. ಈ ತರ ಸುತ್ತಿ ಸುತ್ತಿ ಎತ್ತಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾವಾಗಾರ ನಮ್ಗೆ ಮಾವಿನ ಹಣ್ಣು ತಿನ್ಬೇಕು ಅನಿಸ್ದಾಗ ಹಿಂಗೆ ಕಿತ್ಕೊಳ್ಳೋದು, ತಿಂತಾರದು. ಈ ತರ ಸುತ್ತಿ ರೋಲ್ ರೋಲ್ ಮಾಡಿಟ್ಟಿದ್ದೀನಿ ಫ್ರೆಂಡ್ಸ್. ಹಿಂಗೆ ಈ ತರ ಬಂದೈತೆ ಎಲ್ಲ ಒಣಗಿದ್ಮೇಲೆ. ಬಿಸಿಲಿರ್ಲಿಲ್ಲ ಅವತ್ತು, ಇನ್ನ ಬಿಸಿಲಿದ್ರೆ ಬೇಗನೆ ಒಣಗೋಗೋದು. 3-4 ದಿನ ಒಣಗಿಸಿದ್ದೀನಿ, ಮಳೆಗಾಲ ಆಗ್ಲೇ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಈ ತರ ಪ್ಯಾಕ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ. ಯಾವಾಗ ಮಾವಿನ ಹಣ್ಣು ತಿನ್ಬೇಕು ಅಂದ್ರೆ ಎತ್ಕೊಳ್ಳೋದು, ತಿಂತಾರದು, ಅಷ್ಟೇ ಸಿಂಪಲ್. ಓಕೆ ಫ್ರೆಂಡ್ಸ್, ಮೊಳಕೆ ಕಾಳು ಹೀರೆಕಾಯಿನ ಮೊದಲು ಬೇಯಿಸಾಕ್ಬಿಡ್ತೀನಿ. ಜೊತೆಗೆ ಒಂದೆರಡು ಟೊಮೊಟೊನನ್ನು ಹಾಕಿ ಆಮೇಲೆ ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ಳೋಷ್ಟ್ರಲ್ಲಿ ಅದು ಬೆಂದೋಗ್ತೈತೆ. ಬೆಳಗ್ಗೆ ಟಿಫನ್ ಮಾಡಲಿಲ್ಲ ಫ್ರೆಂಡ್ಸ್. ನಂಗೊಂದು ಸ್ವಲ್ಪ ಹೆಣ್ಮಕ್ಳು ಕೆಲವೊಮ್ಮೆ ಪ್ರಾಬ್ಲಮ್ ಇರುತ್ತಲ್ಲ ಫ್ರೆಂಡ್ಸ್, ಮಲ್ಗೆ ಬಿಟ್ಟಿದ್ದೆ, ನನ್ನ ಕೈಲಿ ಆಗೋದೇ ಇಲ್ಲ ಎದ್ದೊಳಕ್ಕೆ ಅಂತ. ಶಿವ ಹೋಟ್ಲಲ್ಲಿ ಪಲಾವ್ ತಂದು ಕೊಟ್ಟಿತ್ತು, ಅದರದ್ದೇ ಮೊಸರು ಬಜ್ಜಿ. ಮೊಸರು ಬಜ್ಜಿ ಅಲ್ಲ ಇದು, ನೀರು ಮಜ್ಜಿಗೆನ ಮೊಸರು ಬಜ್ಜಿ ಅಂತ ಕೊಡ್ತಾರೆ ಹೋಟ್ಲಲ್ಲಿ. ನಾವು ಅದನ್ನ ಫಿಕ್ಸ್ ಆಗ್ಬಿಡ್ಬೇಕು, ಇದೇ ಮೊಸರು ಬಜ್ಜಿ ಅಂತ.
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ?
ಅದೇ ಪಲಾವ್ನ ತಿನ್ಬಿಟ್ಟು ಶಿವನು ಹೋಯ್ತು. ಅದಕ್ಕೆ ಈಗ ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಇನ್ನೂ ಒಂದು ಟೈಮ್ ಹೋಟ್ಲಲ್ಲಿ ತಂದ್ಕೊಡು ಅಂದರೆ ಸರಿಯಾಗಿ ಬಾರಿಸ್ತೈತೆ ಅಷ್ಟೇ, ಎಡಕ್ಕೆ ಬಳಕೆ ಕಪಾಳ ಕಿತ್ತೋಗಂಗೆ. ನಿಜವಾಗ್ಲೂ ಹಂಗೆ ಫ್ರೆಂಡ್ಸ್, ನಮ್ಮ ಮನೆಗಳಲ್ಲಿ ಒಂದಿನ ಸರಿ, 2 ದಿನ ಸರಿ, ದಿನಾ ತಂದ್ಕೊಡೋದು. ನಿಮ್ಮಪ್ಪ ಕೊಟ್ಟವ್ರ ಹಂಗೆ ಹಿಂಗೆ ಅಂತೆಲ್ಲ ನಮ್ಮ ವಂಶದವ್ರನ್ನೆಲ್ಲ ಆಚೆ ತರೋಕ್ಕೂ ಮುಂಚೆ ನಾವು ಎಚ್ಚೆತ್ಕೊಂಡು ಅಡುಗೆ ಮಾಡೋಕ್ಕೆ ಎದ್ದೊಳ್ಬೇಕು.
ಚೆನ್ನಾಗಿರಲ್ಲ ಫ್ರೆಂಡ್ಸ್ ಹೋಟ್ಲುಗಳು, ಹೊಟ್ಟೆ ತುಂಬ್ದಂಗೆ ಅನ್ಸಲ್ಲ. ಓಕೆ ಫ್ರೆಂಡ್ಸ್, ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಲ್ ಅಂತ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಡೈಲಿ ವಿಡಿಯೋ ನೋಡಿ ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಈ ಮಳೆಗಾಲದಲ್ಲಿ ಅಡುಗೆ ಮಾಡ್ಬೇಕಾದ್ರೆ ಒಂದೇ ಟೆನ್ಷನ್, ಕರೆಂಟ್ ಹೋಗ್ಬಿಡ್ತಿದ್ದ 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 ಅಂತ. ಇಷ್ಟೊತ್ತು ಇರಲಿಲ್ಲ ಮಳೆ, ಈಗ ನಾನು ಸ್ಟಾರ್ಟ್ ಮಾಡಿದೆ ಅಡುಗೆಗೆ, ಈಗಲೇ ಭಯ ಹುಟ್ಟಿಸ್ತೈತೆ. ಹೀರೆಕಾಯಿ ಮಾತ್ರ ಮತ್ತೆ ಮೊಳಕೆ ಕಾಳು ಎರಡು ಸ್ವಲ್ಪ ಸ್ವೀಟ್ ಇರ್ತೈತೆ, ಅದಕ್ಕೆ ಸಾಂಬಾರು ಒಂದು ಸ್ವಲ್ಪ ಖಾರ ಮಾಡ್ಕೊಂಡ್ರೆ ಮ್ಯಾನೇಜ್ ಆಗ್ತೈತೆ. ನಾವು ಒಂದು ಸ್ವಲ್ಪ ಸಿಹಿ ಐಟಮ್ಗಳು ಸಾಂಬಾರುಗಳು ಇಷ್ಟಪಡಲ್ಲ ಫ್ರೆಂಡ್ಸ್. ಕೆಲವರು ರಸಮ್ಗೆ ಪುಳಿಯೋಗರೆ ಗೊಜ್ಜಿಗೆ ಎಲ್ಲ ಬೆಲ್ಲ ಜಾಸ್ತಿ ಹಾಕೊಂಡು ತಿಂತಾರಲ್ಲ, ನಮ್ಗೆ ಆ ಥರ ಅಭ್ಯಾಸ ಇಲ್ಲ. ನಮ್ಗೇನಾದ್ರು ಖಾರ ಸ್ಪೈಸಿ ಸ್ಪೈಸಿ, ಸ್ವೀಟ್ ಅಡುಗೆ ಸ್ವೀಟ್ ಥರ ಇರಬೇಕು, ಖಾರ ಅಡುಗೆ ಖಾರ ಥರ ಇರಬೇಕು. ಅದಕ್ಕೆ ಪಲ್ಯ ಸ್ವೀಟ್ ಬಂದರೆ ಸಾರನ್ನ ಒಂಚೂರು ಜಾಸ್ತಿ ಖಾರ ಮಾಡ್ಕೊಬಿಟ್ರೆ ಅಲ್ಲಿಗೆಲ್ಲ ಬ್ಯಾಲೆನ್ಸ್ ಆಗ್ತೈತೆ. 2 ಟೊಮೊಟೊ, ಹೀರೆಕಾಯಿ, ಮೊಳಕೆ ಕಾಳು ಪಾತ್ರೆ ಎಲ್ಲ ಬೇಯಕ್ಕಾಕ್ತೀನಿ ಫ್ರೆಂಡ್ಸ್. ಒಂದು ಕುಕ್ಕರ್ ತೊಳೆದಿಲ್ಲ, ಇಲ್ಲ ಕುಕ್ಕರಲ್ಲಿ ಒಂದು ವಿಸಿಲ್ ಕೂಗಿಸ್ತ್ರು ಜಾಸ್ತಿ ನುಣ್ಣಗಾಗ್ಬಿಡ್ತೈತೆ ಹುರುಳಿಕಾಳು, ಅದೊಂಥರ ತಿಂದಂಗೆ ಅನ್ಸಲ್ಲ ತಿನ್ಬೇಕಾದ್ರೆ. ಅದಕ್ಕೆ ಪಾತ್ರೆ ಬೇಯಕ್ಕೆ ಹೋದ್ರೆ ಬೆಸ್ಟು. ನಿಮ್ಮ ಮನೇಲಿ ಏನಾದರೂ ರೈತರಿದ್ರೆ, ಇಲ್ಲ ಕೂಲಿ ಕೆಲಸ ಮಾಡೋರಿದ್ರೆ, ಈ ಥರ ತೋಟದ ಕೆಲಸ ಅದು ಇದು ಮಾಡೋರಿದ್ರೆ ಮೊಳಕೆ ಹುರುಳಿ ಕಾಳುಗಳಂತೂ ಮಿಸ್ ಮಾಡ್ದಿರ ಸಾಂಬಾರ್ಗೆ ಅಡುಗೆಗೆ ಬಳಸಿ ಫ್ರೆಂಡ್ಸ್. ಯಾಕಂದ್ರೆ ಅವ್ರಿಗೆ ಕೈ ಕಾಲು ಶಕ್ತಿ ಜಾಸ್ತಿ ಬೇಕಾಗ್ತೈತೆ, ಕಾಳುಗಳು ಸೊಪ್ಪುಗಳು ತಿನ್ನಿಸ್ಲೇಬೇಕು. ಅದಕ್ಕೆ ನಾನು ಆಗಾಗ ಮೊಳಕೆ ಕಾಳು ಜಾಸ್ತಿ ಮಾಡ್ತಾನೆ ಇರ್ತೀನಿ. ತಿಂಗಳಲ್ಲಿ ವಾರದಲ್ಲಿ ಒಂದೆರಡು ದಿನ ಆದ್ರೂ ಮೊಳಕೆ ಕಾಳು ಮಾಡ್ಬಿಡ್ತೀನಿ, ಇಲ್ಲ ಹಂಗೆ ಬೇಯಿಸ್ಕೊಡ್ತೀನಿ, ಹಿಂಗೆ ಹಂಗೆ ಬಸ್ದು ಬಿಟ್ಟು ಕೊಡ್ತಾ ಇರ್ತೀನಿ, ತಿನ್ಕೊಪ್ಪ ಅಂತ. ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ನಾನು ತರಕಾರಿ ಎಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಬೆಂದೋಗ್ತೈತೆ. ರುಚಿಗೆ ತಕ್ಕಷ್ಟು ಉಪ್ಪು. ಈ ಸ್ಟುಪಿಡ್ ಫಿಲೋ ಬೆಳಗ್ಗೆ ಅನ್ನ ಮಾಡ್ಬಿಟ್ಟು ಮೊಟ್ಟೆ ಬೇಯಿಸ್ಬಿಟ್ಟು ಚೆನ್ನಾಗಿ ಕಿವುಚ್ಬಿಟ್ಟು ಹಾಕಿದ್ರೆ ತಿನ್ಬಿಟ್ಟು ಹೋಗಿ ಈಗ ಬಂದವನೆ. ಎಲ್ಲಿ ಹೋಗ್ತಿದ್ದೆ ಟಮ್ ಮಳೆನಲ್ಲಿ?
ಅದೆಲ್ಲ ಟಾಪ್ ಸೀಕ್ರೆಟ್, ಹೇಳಕ್ಕಾಗಲ್ಲ.
ಮನೇಲಿ ಇರ್ತಿದ್ದೆ ಇತ್ತೀಚೆಗೆ. Answer me.
ಈ ಮನೇಲಿ ನಾನು ಲೆಕ್ಕಕ್ಕಿಲ್ದೋ ತಾನೆ.
ಓದ ಆವಾಜ್ ಹಾಕಿದ್ರೆ ಓದ. ಗಂಡಪ್ಪ ಕಾಯಿ ಸುಲ್ಕೊಡು, ಆಯ್ತು ಒಗ್ಗರಣೆ ಮಾಡ್ತೀನಿ. ಮಚ್ಚು ಎಲ್ಲಿ? ಓಕೆ ಫ್ರೆಂಡ್ಸ್, ಆಲ್ರೆಡಿ ಮುದ್ದೇನು ಹಸಿಟಾಗಿ ಇಟ್ಟಿದ್ದೀನಿ, ತಿರ್ಬಿಟ್ಟಿಕ್ಬೇಕು. ಹೀರೆಕಾಯಿ ಎಲ್ಲ ಬಂದೈತೆ, ಅಡುಗೆಗೆಲ್ಲ ರೆಡಿ ಆಗುತ್ತೆ, ಪಟ ಪಟ ಅಂತ ಮುದ್ದೆ ತಿರ್ಬೇಕು. ಇದೇ ಫಸ್ಟ್ ಟೈಮು ಮಧ್ಯಾಹ್ನ ಊಟ ಲೇಟ್ ಆಗ್ತಿರೋದು ಫ್ರೆಂಡ್ಸ್ ನನ್ನ ಹಿಸ್ಟ್ರಿನಲ್ಲಿ. ಕರಿಬೇವು, ಕೊತ್ತಂಬರಿ, ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಒಗ್ಗರಣೆಗೆ ಸಾಂಬಾರ್ಗೆ ಎರಡಕ್ಕೂ ಸೇರಿ. ಈಗ ಹೀರೆಕಾಯಿ, ಟೊಮೊಟೊ, ಮೊಳಕೆ ಕಾಳು ಬೆಂದೈತೆ ಫ್ರೆಂಡ್ಸ್, ಇದನ್ನು ಬಸ್ಕೊಬಿಡ್ತೀನಿ. ಮೊಳಕೆ ಹುರುಳಿಕಾಳು ಇವೆಲ್ಲ ಒಂದು 10 ನಿಮಿಷ ಬೇಯಿಸ್ಕೊಂಡು ಅಷ್ಟೇ ಕರೆಕ್ಟಾಗಿ ಬೆಂದೋಯ್ತು. ಅದಕ್ಕೆ ಸೈಡಿಗೆ ಬಸ್ಕೊಂಡು ಒಂದು ಬಾಣಲಿ ಇಟ್ಕೊಳ್ತಾ ಇದ್ದೀನಿ. ಬಾಣಲಿಗೆ ಒಂದು ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕೋಬೇಕು, ಯಾಕಂದ್ರೆ ಸಾಂಬಾರ್ಗೆ ಬೇಕಾಗಿರೋ ಐಟಮ್ಸು ಇದರಲ್ಲೇ ಹುರ್ಕೋಬೇಕು. ಅದಕ್ಕೆ ಕಂಜುಸ್ತಾನ ಬಿಟ್ಟು ಒಂದು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕೊಂಡು, ಇದನ್ನ ಜಾಸ್ತಿ ಎಣ್ಣೆ ಅಂದರೆ ಎಲ್ಲ ಶಾಕ್ ಆಗ್ಬಿಡ್ತೀರಾ. ಒಣಮೆಣಸಿನ್ಕಾಯಿ ಮತ್ತೆ ಬೆಳ್ಳುಳ್ಳಿ ಹಾಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಜಜ್ಜಾಕೋಬೇಕಾಯ್ತು ಫ್ರೆಂಡ್ಸ್, ಆತ್ರದಲ್ಲಿ ಹಂಗೆ ಹಾಕೋಬಿಟ್ಟೆ. ಆಮೇಲೆ ಈರುಳ್ಳಿನ ಹಾಕೊಳ್ತಾ ಇದ್ದೀನಿ. ತುಂಬ ಜನ ಇದು ಸೊಪ್ಪು ಒಗ್ಗರಣೆಗಳಿಗೆಲ್ಲ ಬೆಳ್ಳುಳ್ಳಿನೇ ಹಾಕೊಳ್ಳಲ್ಲ, ನಾನು ಹಾಕೊಳ್ತೀನಿ ಫ್ರೆಂಡ್ಸ್, ಸಖತ್ತಾಗಿರ್ತೈತೆ ತಿನ್ನೋಕ್ಕೆ. ಈರುಳ್ಳಿಗೆ ಬೇಕಾದಷ್ಟು ಉಪ್ಪನ್ನು ಹಾಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡಿಕೊಂಡು ಇದೇ ಒಗ್ಗರಣೆಯಲ್ಲಿ ಅರ್ಧದಷ್ಟು ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಸಪ್ರೇಟಾಗಿ ಸೈಡ್ಗೆ ಎತ್ಕೊತಾ ಇದ್ದೀನಿ, ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ.
ಯಾಕಂದ್ರೆ ಇದು bassaru ರುಬ್ಕೊಳ್ಳೋಕೆ. bassaru ತುಂಬ ಥರ ಸ್ಟೈಲಲ್ಲಿ ಮಾಡ್ಬೋದು. ಈರುಳ್ಳಿ ಬೆಳ್ಳುಳ್ಳಿ ಸುಟ್ಕೊಂಡು ಮಾಡ್ಬೋದು, ಈ ಥರ ಈರುಳ್ಳಿ ಬೆಳ್ಳುಳ್ಳಿ ಒಗ್ಗರಣೆ ಮಾಡ್ಕೊಂಡು ಮಾಡ್ಬೋದು, ಇನ್ನೊಂದು ಬೇಯಿಸ್ಕೊಂಡು ಮಾಡ್ಬೋದು ಈರುಳ್ಳಿ ಬೆಳ್ಳುಳ್ಳಿ ಟೊಮೊಟೊ ಎಲ್ಲನೂ. ಸಿಲಿಂಡ್ರು ಟಂಕಣ ಕಣ್ಣ ಕಣ ಕಣ್.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಬೇಗ ಬೇಗ ಸಾರು ಕಾಯಿ ತುರ್ಕೊಂಡು ಒಗ್ಗರಣೆ ಮಾಡ್ಬಿಡ್ತೀನಪ್ಪ ಹಂಗಾರೆ. ಕಾಳೆಲ್ಲ ಒಗ್ಗರಣೆ ಆಗ್ತೈತಲ್ಲ, ಅದಕ್ಕೆ ಒಂದ್ ಇಡಿಯಷ್ಟು ತೆಂಗಿನಕಾಯಿ ತುರಿನೂ ಹಾಕೊಂಡು ಕೊತ್ತಂಬರಿನೂ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಿಲಿಂಡರ್ ಎಲ್ಲಿ ಖಾಲಿ ಆಗ್ಬಿಟ್ಟತ್ತೋ ಅಂದ್ಬಿಟ್ಟು ಹತ್ರ ಹತ್ರವಾಗಿ ಮಾಡ್ಕೊಂಡೆ. ಇಷ್ಟೇ ಫ್ರೈ ರೆಡಿ ಆಯ್ತು. ಅದೇ ಜಾರ್ಗೆ ಬೇಯಿಸಿರೋ ಟೊಮೊಟೊ, ಮೊಳಕೆ ಹುರುಳಿ ಕಾಳು, ಒಗ್ಗರಣೆ ಮಾಡ್ಕೊಂಡಿರೋ ಈರುಳ್ಳಿ ಬೆಳ್ಳುಳ್ಳಿ ಹಾಕೊಂಡಿದ್ದೆ. ಅದಕ್ಕೆ ತೆಂಗಿನಕಾಯಿ ತುರಿ 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಮೆಣಸು, ಕೊತ್ತಂಬರಿ, 2.5 ಸ್ಪೂನು ಸಾಂಬಾರು ಪುಡಿ ಹಾಕೊಂಡು, ಒಂದು ನಿಂಬೆಹಣ್ಣು ಗಾತ್ರದ ನಿಂಬೆಹಣ್ಣು ಹುಣ್ಸೆಹಣ್ಣು ಹಾಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕೊಂಡು ರುಬ್ಕೊಳ್ಳೋದು. ಇಷ್ಟೇ ಬಸ್ಸಾಂಬಾರು ಸೂಪರಾಗಿ ಬರ್ತೈತೆ. ನಾನು ಮಾಡೋ ಬಸ್ಸಾಂಬಾರ್ಗೆ ಶಿವ ನಾನು ಇಬ್ರು ಫ್ಯಾನೇ. ಅದೇ ಬಾಣ್ಲಿಲಿರೋ ಪಲ್ಯನ ಸೈಡಿಗೆ ಬಸ್ಕೊಂಡು ಅದೇ ಬಾಣ್ಲಿಲೇ ಸಾಂಬಾರು ಒಗ್ಗರಣೆ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕೊಂಡ್ರೆ ತುಂಬ ಚೆನ್ನಾಗಿರ್ತೈತೆ. ಆದ್ರೆ ನಾನು ಕಂಜೂಸ್ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ನಾನು ಹಾಕೊಳ್ತಾ ಇಲ್ಲ. ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು ಇವಿಷ್ಟೇ ಹಾಕೊಂಡು ಒಗ್ಗರಣೆ ಮಾಡ್ಕೊಬಿಡ್ತೀನಿ. ರುಬ್ಬಿಟ್ಕೊಂಡಿರೋ ಇದು ಮಸಾಲೆಗೆ ಕಾಳು ಬಸ್ಕೊಂಡಿರ್ತೀವಲ್ಲ ಫ್ರೆಂಡ್ಸ್, ಅದೇ ನೀರು ಹಾಕೋಬೇಕು. ಏನೇ ಸಾರು ತಿನ್ಲಿ ಫ್ರೆಂಡ್ಸ್ ನಾವು bassaru, ಆದ್ರೂ ಮೊಳಕೆ ಕಾಳು ಬಸ್ಸಾರಲ್ಲಿ ಎಕ್ಸ್ಟ್ರಾ ಟೇಸ್ಟ್ ಇರ್ತೈತೆ. ಉಪ್ಸಾರಾಗ್ಲಿ ಬಸ್ಸಾರಾಗ್ಲಿ ಚೆನ್ನಾಗಿರ್ತೈತೆ. ಅದ್ರ ಮೇಲೆ ಒಂದ್ ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಸಿ ಕರ್ಬೇವಿನ ಸೊಪ್ಪು ಹಾಕೊಳ್ತೀನಿ ನಾನು. ಅದು ಫ್ಲೇವರ್ ಜಾಸ್ತಿ ಕೊಟ್ರೆ ಅನ್ನಕ್ಕೆ ತಿನ್ನಕ್ ಚೆನ್ನಾಗಿರ್ತೈತೆ bassaru ಅಂದ್ಬಿಟ್ಟು ಬಸ್ಸಾರನ್ನ ಕುದಿಯಕ್ಕೆ ಇಟ್ಬಿಟ್ಟು ಮುದ್ದೆ ತಿರ್ಪ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ರಾಗಿ ಮುದ್ದೆ, ಬೆಸ್ಟ್ ಕಾಂಬಿನೇಷನ್ ಮುದ್ದೆ ಸಾಂಬಾರು ಇವತ್ತು ನಮ್ಮ ಮನೆಯಲ್ಲಿ. ಕೆಲವು ಕಡೆ ಬಸ್ಸಾಂಬಾರು ಮುದ್ದೆ ಅದೆಲ್ಲ ತಿಂದು ಅಭ್ಯಾಸ ಇರಲ್ಲ ಜನಗಳಿಗೆ, ರೊಟ್ಟಿ ಪಲ್ಯ ನಮ್ಗೆ ಹೆಂಗೆ ಅಭ್ಯಾಸ ಇರಲ್ವೋ ಅದೇ ಥರನೇ bassaru ಮುದ್ದೆಗೆ ಮಾತ್ರ ಅಲ್ಲ ಫ್ರೆಂಡ್ಸ್, ಅನ್ನಕ್ಕೆ ಸೂಪರ್ ಡೂಪರ್ ಆಗಿರ್ತೈತೆ. ಒಂದು 3 ದಿನ ಇಟ್ಕೊಂಡು ತಿನ್ಬೋದು ಆ ಥರ. ಅದಕ್ಕೆ ಯಾರು ರಾಗಿ ಮುದ್ದೆ ತಿನ್ನಕ್ಕೆ ಅಭ್ಯಾಸ ಇಲ್ಲದೆ ಇರೋರು ಅನ್ನಕ್ಕೆ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟೈಮಿಂದ ವಾರಕ್ಕೆ ಒಂದೆರಡು ಸಲ ಆದ್ರೂ ನೀವೇ ಮಾಡ್ಕೊಂಡು ತಿಂತೀರ, ಅಷ್ಟು ಚೆನ್ನಾಗಿರ್ತೈತೆ. ಸಿಲಿಂಡರ್ ಆಫ್ ಆಗೋಗ್ತೈತೆ ಅನ್ಕೊಂಡೆ ಫ್ರೆಂಡ್ಸ್, ಪರವಾಗಿಲ್ಲ ಸಾರು ಆಯ್ತು. ಘಮ ಘಮ ಅಂತೈತೆ. bassaru ಮಾಡ್ಬಿಟ್ರೆ ಹಿಂಗೆ 3 ಬೀದಿಗೆ ಸ್ಮೆಲ್ ಹೋಗ್ಬೇಕು. ಓಕೆ ಫ್ರೆಂಡ್ಸ್, ಈಗ ಊಟ ಬಡಿಸ್ಕೊಟ್ಬಿಡ್ತೀನಿ. ಬಿಸಿ ಬಿಸಿ bassaru ಮುದ್ದೆ.
ಯಪ್ಪ, ಮುದ್ದೆ ಬಸಾರ ನನಗ್ ಬೇಡ, ನನಗ್ ಬೇಡ.
ಅವ್ನು ತಿನ್ನಲ್ಲ. Ticket baby.
Bassaru ಮುದ್ದೆ, ಟಾಮು ಮೊಟ್ಟೆ ಸಾರು ತಿಂದವನ ಅದಕ್ಕೆ ಮಲ್ಗವನ.
<laughs> ಒಂದೇ ಉಸಿರಲ್ಲಿ ತಿನ್ಬಿಟ್ಟು ಬಗ ಬಗ ಅಂತ ಯಾಕೆ ಹಿಂಗ್ ತಿಂತವನೆ, ಹಸ್ವಾಗೈತೇನೋ ಅಂತ ನಾನು ಅನ್ಕೊಂಡ್ರೆ ಬಗ ಬಗ ಅಂತ ತಿನ್ಬಿಟ್ಟು ಬಾಗಲ್ ತೆಗಿ ಬಾಗಲ್ ತೆಗಿ ಅಂತವನೆ. ಬಾಗಲ್ ತೆಗೆದ್ರೆ ಓಡೇ ಹೋಗ್ಬಿಟ್ಟ. ಯಾರಿಗಾದ್ರೂ ಅಪಾಯಿಂಟ್ಮೆಂಟ್ ಕೊಟ್ಟಿದ್ನೇನೋ ಮೀಟ್ ಆಗ್ತೀನಿ ಅಂತ.
ಏನಿಲ್ಲ, ನನ್ನ ಕ್ಲೋಸ್ ಫ್ರೆಂಡ್ ಮೀಟ್ ಆಗಕ್ ಹೋಗಿದ್ದೆ.
ಹಾ, ಚೆನ್ನಾಯ್ತಪ್ಪ, ಸೂಪರ್ ಅಲ್ಲ? ಸ್ಮೆಲ್ ಅಂತ ಘಮ ಘಮ ಅಂತೈತೆ ಫ್ರೆಂಡ್ಸ್. ಬೆಳಗ್ಗೆ ಪಲಾವ್ ಬಂದಿದ್ದು ಮೊಸರು ಬಜ್ಜಿ ಫ್ರೆಂಡ್ಸ್. ಇನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಮಜ್ಜಿಗೆ ಮಾಡ್ಬಿಟ್ಟಿದ್ದೀನಿ. bassaru ತಿಂದ್ಬಿಟ್ಟು ಮಜ್ಜಿಗೆ ಕುಡಿದ್ರೆ ತಣ್ಣಗಿರ್ತೈತಪ್ಪಿ, ಕುಡಿ ಆಮೇಲೆ ಆಯ್ತಾ. ಮತ್ತೆ ಮಳೆ
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಮಾಡೋದು ತಿನ್ನೋದು ಬಿಟ್ರೆ ಒಂದು ಕೆಲಸ ಇಲ್ದಂಗೆ ಆಗೋಯ್ತು ನಂದೋ ಒಂದು. ಏನಟ ಮಳೆ?
ಹೌದು, ನನ್ಗಂತೂ ತಲೆನೇ ನೋವು ಬಂದ್ಬಿಟ್ಟೈತೆ.
ಆದ್ರೂ ಜಾಲಿ ಜಾಲಿ ಅಲ್ಲ ನಮ್ಮಿಬ್ಬರದು.
ಏನ್ ಜಾಲಿನೋ ಏನೋ, ಒಂದ್ ಸ್ನಾಕ್ಸ್ ಇಲ್ಲ, ಕೇಕ್ಸ್ ಇಲ್ಲ.
ಮಳೆ ನಿಲ್ಲೋವರೆಗೂ ಏನಪ್ಪ ಮಾಡೋದು, ಹೆಂಗೆ ಟೈಮ್ ವೇಸ್ಟ್ ಮಾಡೋದು ಅಂತ ಅಂದ್ಕೊಂಡೆ. ಟೈಮ್ ವೇಸ್ಟ್ ಮಾಡೋದು ಬೇಡ, ಟೈಮ್ ಪಾಸ್ ಮಾಡೋಣ ಅಂದ್ಬಿಟ್ಟು rangoli ಬುಕ್ ಎತ್ಕೊಂಡಿದ್ದೀನಿ. ಡೈಲಿ ಟೈಮ್ ಇದ್ದಾಗೆಲ್ಲ ಒಂದು ಎರಡೆರಡು rangoli ಹಾಕೊಳ್ಳೋದು ಅಭ್ಯಾಸ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ದಿನ ಹಾಕ್ತಾನೆ ಇರ್ತೀನಿ ಒಂದಾದ್ರೂ, ಆದರೆ ಫೋನ್ ಚಾರ್ಜ್ ಹಾಕಿದ್ದಾಗ ಮಾತ್ರ ಹಾಕ್ಕೊಂಡು ಕುತ್ಕೊಳ್ತೀನಿ. ಅದಕ್ಕೆ ನಾನು ಅದನ್ನೆಲ್ಲ ಶೇರ್ ಮಾಡ್ಕೊಳ್ಳೋಕ್ಕಾಗಲ್ಲ. ಇವತ್ತು 15ರಿಂದ 8 ಚುಕ್ಕಿ ಇಟ್ಕೊಂಡು ಮಧ್ಯ ಚುಕ್ಕಿ rangoli ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬುಕ್ಕಲ್ಲಿ ಬರ್ದಿಟ್ಕೊಂಡಿದ್ದಲ್ಲ ಫ್ರೆಂಡ್ಸ್, ಬುಕ್ ಹಾಳಾಗ್ಬಿಟ್ಟೈತೆ, ಅದಕ್ಕೆ ಹೊಸ ಬುಕ್ಕಲ್ಲಿ ಎಲ್ಲನೂ ಬರ್ದಿಟ್ಕೋತಾ ಇದ್ದೀನಿ. ಈ ಥರ ಫ್ಲವರ್ ಹಾಕೊಳ್ತೀನಿ. ಮೂಲೆನಲ್ಲಿ ಹಾಕ್ಕೋಬೇಕು, 6 ಮೂಲೆನಲ್ಲೂ. ಯಾಕೆ ಈ ಥರ ವೈಟ್ ಬುಕ್ ತಗೊಂಡೆ rangoli ಹಾಕ್ತಾ ಇದ್ದೀನಿ ಅಂದರೆ, ಇದರಲ್ಲಿ ಎಷ್ಟು ಚುಕ್ಕಿ ಬೇಕಾದ್ರೂ ಇಕ್ಕೋಬೋದು, ದೊಡ್ಡ rangoli ಬೇಕಾದ್ರೂ. ಲೈನ್ ಗೆರೆ ಇರುತ್ತಲ್ಲ, ಆ ಥರ ಬುಕ್ಕಲ್ಲಿ rangoli ಹಾಕೊಳಕ್ ಹೋದ್ರೆ ಅದ್ರ ಲೈನ್ ಎಷ್ಟಿರ್ತೈತೋ ಅಷ್ಟೇ ಹಾಕ್ಕೋಬೇಕು. ಮತ್ತು rangoli ಕ್ಲಿಯರಾಗಿ ಕಾಣಿಸಲ್ಲ ಚುಕ್ಕಿಗಳೆಲ್ಲ, ಅದಕ್ಕೋಸ್ಕರ ಈ ವೈಟ್ ಬುಕ್ಕಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ಇದೊಂಥರ ನಾನು ಡ್ರಾಯಿಂಗ್ ಬುಕ್ಕು rangoli ಬುಕ್ ಮಾಡ್ಕೊಬಿಟ್ಟಿದ್ದೀನಿ. ಚಿಕ್ಕ ಬುಕ್ಕು ಸಖತ್ತಾಗೈತೆ. ಈ ಥರ ಒಂದು ಕಡೆ ಎಲ್ಲ rangoli ನೂ ಬರ್ದಿಟ್ಕೊಬಿಟ್ರೆ ಚೆನ್ನಾಗಿರ್ತೈತೆ, ಮತ್ತೆ ನಮಗೆ ಟೈಮ್ ಪಾಸ್ ಆಗ್ತೈತೆ. ಫ್ಲವರ್ ಆದ್ಮೇಲೆ ಮಧ್ಯೆ ಮಧ್ಯದಲ್ಲಿ ಈ ಥರ ದೀಪನ ಬರ್ಕೋಬೇಕು. ಮತ್ತೆ ಮಧ್ಯೆ ಮಧ್ಯೆ ಇದು ಮೇನ್ ಇಂಪಾರ್ಟೆಂಟು, ಇದೊಂದು ಸ್ವಲ್ಪ ಡಿಫ್ರೆಂಟಾಗಿ ಬರ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎರಡೆರಡು ದೀಪ ಮಧ್ಯದಲ್ಲಿ ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ rangoli ನ ಕಲರ್ ಹಾಕ್ಬಿಟ್ರೆ ನಿಜವಾಗ್ಲೂ ಸಖತ್ತಾಗಿ ಕಾಣಿಸ್ತೈತೆ. ಮಧ್ಯೆ 3 ಕಡೆ ಡಾಟ್ ಮಿಕ್ಕಿರ್ತೈತೆ, ಅದ್ರ ಕಡೆ ರೌಂಡ್ ಹಾಕ್ಕೊಂಡು ಮಧ್ಯದಲ್ಲಿ ಈ ಥರ ಫ್ಲವರ್ ಹಾಕ್ಕೊಂಡೆ. ಇದೊಂದು rangoli ಆಯ್ತಾ. ಮತ್ತೆ ಇದೊಂದು ಸ್ವಲ್ಪ ದೊಡ್ಡದಾಗಿ rangoli ಹಾಕೊಳ್ಳೋಣ ಅಂದ್ಬಿಟ್ಟು ಚುಕ್ಕಿ ಇಟ್ಕೊಳ್ತಾ ಇದ್ದೀನಿ. ಈ ಥರ ಬುಕ್ಕಲ್ಲಿ ಒಂದು 23 ಚುಕ್ಕಿ ತನಕ ಇಟ್ಕೋಬೋದು, ಮಧ್ಯೆ ಚುಕ್ಕಿ ಆಗಲಿ ಉದ್ದ ಚುಕ್ಕಿ ಆಗಲಿ ಇಟ್ಕೊಂಡು ಎಷ್ಟು ದೊಡ್ಡ rangoli ಬೇಕಾದ್ರೂ ಹಾಕ್ಕೋಬೋದು. ಈಗ ನಾನು ಚುಕ್ಕಿ ಇಟ್ಕೊಳ್ತಾ ಇದ್ದೀನಲ್ಲ, ಇದು 23ರಿಂದ 11 ಬಾಗ್ಲಲ್ಲಿ ಹಾಕ್ಬಿಟ್ರೆ ತುಂಬಾ ದೊಡ್ಡ rangoli ಆಗ್ಬಿಡ್ತೈತಿ ಇದು. ಈ ಥರ ಚುಕ್ಕಿ ಎಲ್ಲ ಇಟ್ಕೊಂಡು ಇಲ್ಲೂನು ಈ ಥರ ಶಂಖ ಥರ ಬರ್ಕೊಳ್ಳೋದು. ಎಲ್ಲ ಮೂಲೆನಲ್ಲೂ ಕಪ್ಪೆ ಚಿಪ್ಪು ಡಿಸೈನ್ ಹಾಕ್ಕೋಬೇಕು. ಇದನ್ನ ನಾವು ಹಂಗೆ ಕರಿತೀವಿ ಫ್ರೆಂಡ್ಸ್, ಮರಳಲ್ಲಿ ಇರುತ್ತಲ್ಲ ಚಿಪ್ಪು, ಆ ಥರ ಕಾಣಿಸ್ತೈತೆ ಅಂತ ಅಂದ್ಬಿಟ್ಟು ಎಲ್ಲ ಮೂಲೆನಲ್ಲೂ ಹಾಕೊಂಡು ಮಧ್ಯದಲ್ಲಿ ವಿ ಶೇಪ್ ಹಾಕ್ಕೊಬಿಡ್ಬೇಕು. ಮೊದಲು ವಿ ಅಂತ ಬರ್ಕೊಂಡು ಈ ಥರ ಸುತ್ತ ಲೈನ್ಗಳು ಹಾಕ್ಕೊಂಡು ಮಧ್ಯದಲ್ಲಿ ಫ್ಲವರ್ ಹಾಕೊಳ್ಳೋದು. ಎಷ್ಟು ಚೆನ್ನಾಗಿ ಕಾಣಿಸುತ್ತೋ ಈ rangoli ನೂ ಅಷ್ಟೇ ದೊಡ್ಡದಾಗಿ ಬಾಗ್ಲಲ್ಲಿ ಹಾಕ್ಕೊಬಿಟ್ರೆ. ಈ ಥರ ಎಲ್ಲ ಮೂಲೆನಲ್ಲೂ ಈ ಥರ ಹಾಕ್ಕೋಬೇಕು. ನಾನು ಪೆನ್ನಲ್ಲಿ ಬರ್ಕೋಬೇಕಾಗಿತ್ತು ಫ್ರೆಂಡ್ ಚುಕ್ಕಿ, ಅವಾಗ ಇನ್ನೂ ಡೀಟೇಲಾಗಿ ಕಾಣಿಸ್ತಾ ಇತ್ತು. ನಮ್ಮ ಮನೇಲಿ ನಾನು 2 ಪೆನ್ ಇಟ್ಕೊಂಡಿದ್ದೆ, ಆಟೋಮೆಟಿಕ್ಕಾಗಿ ಮಾಯ ಆಗ್ಬಿಟ್ಟೈತೆ, ಎಷ್ಟು ಹುಡುಕಿದ್ರು ಸಿಗ್ತಾನೆ ಇಲ್ಲ. ಅದು ನಮ್ಮ ಮನೆಗೆ ಯಾರು ಬರಲ್ಲ ಹೋಗಲ್ಲ, ಆದ್ರೂ ಪೆನ್ ಮಾಯ ಆಗೈತೆ ಅಂದರೆ ನಮ್ಮನೇಲಿ ಏನೋ ಐತೆ, ಅದ್ರ ಬಗ್ಗೆ ಕಂಡುಹಿಡಿಯೋಕ್ಕೆ ಟೈಮ್ ಸಿಗ್ತಾ ಇಲ್ಲ ಅಷ್ಟೇ ನನಗೆ. ಈ ಥರ ಎಲ್ಲ ಕಲರ್ ಫ್ಲವರ್ ಹಾಕ್ಕೊಂಡು ಮಧ್ಯದಲ್ಲಿ ಗ್ಯಾಪ್ ಬಿಟ್ಟಿರ್ತೀನಲ್ಲ, ಅಲ್ಲಿ ಎಸ್ ಅಂತ ಹಾಕ್ಕೋಬೇಕು. ಮೊದಲನೇ ಎಸ್ ಯಾವಾಗಲೂ ಅಷ್ಟೇ ನನಗೆ ಕನ್ಫ್ಯೂಷನ್ ಆಗ್ತಾನೆ ಇರ್ತೈತೆ, ಅದಕ್ಕೆ ಅಳಿಸ್ಬಿಟ್ಟು ಒಂದು ಸಲ ಬರ್ಕೊಬಿಟ್ನಂದ್ರೆ ಆಮೇಲೆ ಗೊತ್ತಾಗ್ಬಿಡ್ತೈತೆ ಹಿಂಗೆ ಹಾಕ್ಕೋಬೇಕು ಅಂತ ಅಂದ್ಬಿಟ್ಟು. ಎಸ್ ಎ ಯಾಕೆ ಹಾಕೋತಿದ್ದೀನಿ ಅಂದರೆ ಅದು ಶಿವ ಇನ್ಸಿಲು ಅದಕ್ಕೆ. ಮತ್ತು ಅಲ್ಲಿ ಅದೇ ಡಿಸೈನೇ ಮ್ಯಾಚ್ ಆಗೋದು ಬೇರೆ ಡಿಸೈನ್ಗಳಿಗಿಂತ, ಅದಕ್ಕೆ ಇದೇ ಥರ ಡಿಸೈನ್ ಹಾಕೊಳ್ತಾ ಇದ್ದೀನಿ. ಯಾರು ಈ ಥರ ಚುಕ್ಕಿ ಇಟ್ಟು rangoliಗಳನ್ನ ಬರ್ಕೋಬೇಕು ಅಂದರೆ ಪೆನ್ನಲ್ಲಿ ಚುಕ್ಕಿ ಇಟ್ಕೊಬಿಡ್ರಿ, ಅವಾಗ ಕ್ಲಿಯರಾಗಿ ಗೊತ್ತಾಗ್ತೈತೆ. ಪೆನ್ಸಿಲಲ್ಲಿ ಇಟ್ಕೊಳಕ್ ಹೋಗ್ಬೇಡಿ. ಮತ್ತು ಈ ಥರ rangoliಗಳನ್ನ ಸ್ಕೆಚ್ ಪೆನ್ನಲ್ಲಿ ಬರ್ಕೊಬಿಟ್ರೆ ಸೂಪರಾಗಿ ಕಾಣಿಸ್ತೈತೆ ನೋಡೋಕ್ಕಂತೂ. ಓಕೆ ಫ್ರೆಂಡ್ಸ್, ಈಗ ಟೈಮ್ ಬಂದು 5 ಗಂಟೆ ಆಗ್ತಾ ಬಂತು. 5:30 ಅಷ್ಟರಲ್ಲಿ ಶಿವ ಬರ್ತಿದ್ದೆ ಕೆಲಸದಿಂದ. ಅಷ್ಟರಲ್ಲಿ ನಾನು ಪಟಪಟ ಅಂತ ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಪಟಪಟ ಅಂತ ರೆಡಿ ಆಗ್ಬಿಡ್ತೀನಿ. ಏನಕ್ಕೆ ಅಂದರೆ ಜಸ್ಟ್ ಅಲ್ಲೇ ತಿನ್ನೋಕ್ಕಷ್ಟೇ ಫ್ರೆಂಡ್ಸ್.
ಶಿವ ಬೆಳಗ್ಗೆಯಿಂದ ಮಾತಾಡೋಕ್ಕೆ ಮಾತುಕತೆಗೆ ಸಿಗ್ತಾನೆ ಇಲ್ಲ. ತಲೆ ತಿನ್ಬೇಕು ಅಂದ್ರೆ ನಾನು ಪಟ ಪಟ ಅಂತ ರೆಡಿ ಆಗ್ಬೇಕು. ಬೆಳಗ್ಗೆ ಎದ್ದ ತಕ್ಷಣ ಮತ್ತೆ ಸಂಜೆ ಹೊತ್ತು ಮುಳ್ಗೋಕ್ ಮುಂಚೆ ನಮ್ದೊಂಥರ ಈ ಥರ ಗೌರ್ಮೆಂಟ್ ಕೆಲಸಕ್ಕಿಂತ ಸ್ಟ್ರಿಕ್ಟಾಗಿ ಕೆಲಸನ ಫಾಲೋ ಮಾಡ್ತೀವಿ ಫ್ರೆಂಡ್ಸ್. ನಾವು ಹೊತ್ತು ಮುಳುಗೋಕ್ ಮುಂಚೆ ಮನೆ ಬಾಗಿಲು ಗುಡಿಸ್ಬಿಡ್ಬೇಕು ಅಂತ ಅಂದ್ಬಿಟ್ಟು ಮಂಚ ಇದ್ದಾಗ ತುಂಬ ಇಕ್ಕಟ್ಟಾಗ್ತಾಯಿತ್ತು. ಮಂಚದ ಕೆಳಗೆ ಎದ್ದು ಒದ್ದಾಡ್ಕೊಂಡು ಗುಡಿಸ್ತಾ ಇದ್ದೆ. ಮನೆ ಗುಡಿಸೋದೇ ಯಮ ಯಾತನೆ ಆಗ್ಬಿಡ್ತಾಯಿತ್ತು. ಈಗ ಆರಾಮಾಗೈತೆ ನನಗೆ. ಮತ್ತು ಬಾಗಿಲು ಸಹ ಗುಡಿಸ್ಕೊಂಡೆ. ಈಗಷ್ಟೇ ಮಳೆ ನಿಂತಿತ್ತು, ಬಾಗಿಲು ಗುಡಿಸ್ದೆ ಮತ್ತೆ ಸ್ಟಾರ್ಟ್ ಆಯಿತು. ಒಂಥರ ಬಾಗಿಲು ಗುಡಿಸ್ಬಿಟ್ಟು ನಾನೇ welcome ಮಾಡ್ದಂಗೆ ಆಯಿತು ಮಳೆನ, ಬಾ ಈಗ ಆರಾಮಾಗಿ ಅಂತ. ಆಮೇಲೆ ಪಾತ್ರೆಗಳೊಂದು ರಾಶಿ ಇದ್ದೋ, ಈ ರಾಶಿ ಪಾತ್ರನಲ್ಲಿ ಶಿವ ತೊಳೆದಿಟ್ಟಿರೋವು ಇದ್ದೋ ಫ್ರೆಂಡ್ಸ್. ಬೆಳಗ್ಗೆ ನನ್ನ ಕೈಲಿ ಎದ್ದೊಳಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ನಾನು ಎದ್ದೊಳಲ್ಲ, ನಾನು ಮಾಡಲ್ಲ ಹಂಗೆ ಹಿಂಗೆ ಅಂತ ಬಿದ್ದು ಒದ್ದಾಡ್ಕೊಂಡು ಗೋಳಾಡ್ತಾ ಇದ್ದೆ. ಅದಕ್ಕೆ ಎಲ್ಲಾದ್ರೂ ಹೋಗ್ಲಿ ಅಂದ್ಬಿಟ್ಟು ನಿನ್ನೆ ಬಳಸಿರೋ ಪಾತ್ರೆಗಳನ್ನ ತೊಳೆದಿಟ್ಟಿತ್ತು. ಅದೊಂಥರ ಹೆಣ್ಮಕ್ಳಿಗೆ ಒಂಥರ ಫ್ರೆಂಡ್ಸ್, ಏನಾದರೂ ನನ್ನ ಗಂಡ ಹೆಲ್ಪ್ ಮಾಡಿದ್ರೆ ಖುಷಿ ಆಗ್ತಿದೆ. ಆದರೆ ಆ ಕೆಲಸನ ಒಪ್ಕೊಳ್ಳೋಕ್ಕೆ ನಮ್ಮ ಮನಸ್ಸು ರೆಡಿ ಇರಲ್ಲ. ಯಾಕಂದರೆ ಆ ಪಾತ್ರೆನಲ್ಲಿ ಸೋಪೇ ಇತ್ತು. ಖುಷಿ ಪಟ್ಟೆ, ಅಪ್ಪ ಸದ್ಯ ಪಾತ್ರೆ ತೊಳ್ಕೊಡ್ತು ಅಂತ ಅಂದ್ಬಿಟ್ಟು ಮತ್ತೆ ಬಚ್ಚಲಿಗೆ ತಾಕೊಂಡು ತೊಳೆಯಕ್ಕೆ ಕೂತಿದ್ದೀನಿ. ಇದನ್ನ ಮೆಂಟಲ್ ಅನ್ಬೇಕೋ ಪ್ರೀತಿ ಅನ್ಬೇಕೋ ಒಂದು ಅರ್ಥ ಆಗ್ತಾ ಇಲ್ಲ. ನನ್ನೇ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗೈತೆ. ಒಂದು ಟೆಸ್ಟು ನಮ್ಗೆ ಏನಾರ ಹೆಚ್ಚು ಕಡಿಮೆ ಆದರೆ ಹೆಲ್ಪ್ ಮಾಡ್ತಾರೋ ಇಲ್ಲ ಅಂತ ಅದು ಕನ್ಫರ್ಮ್ ಆಗ್ಬಿಟ್ರೆ ಖುಷಿ ಆಗ್ತೈತೆ. ಅಟ್ಲೀಸ್ಟು ಏನಾದರೂ ಹುಷಾರಿಲ್ಲ, ಏನಾದರೂ ನಮ್ಗೆ ಕಷ್ಟ ಆಗ್ತೈತೆ ಅಂದರೆ ಪಕ್ಕದಲ್ಲಿ ಕುತ್ಕೊಂಡು ಎರಡು ಮಾತು ಸಮಾಧಾನ ಮಾಡಿಬಿಟ್ರು ಸಾಕು, ನಮಗೆ ಖುಷಿ ಆಗ್ಬಿಟ್ಟು ಎನರ್ಜಿ ಬಂದ್ಬಿಡ್ತೈತೆ. ಮೆಡಿಸನ್ನೇ ಬೇಕಾಗಿರಲ್ಲ. ಆದ್ರೆ ತುಂಬ ಜನಕ್ಕೆ ಇದು ಅರ್ಥ ಆಗಲ್ಲ, ತುಂಬ ಸ್ಟ್ರಿಕ್ಟ್ ಆಗಿರ್ತಾರೆ ಮನೇಲಿ ಗಂಡ್ಮಕ್ಳು. ಅಣ್ಣಂದ್ರ ಹಂಗೆಲ್ಲ ಇರಕ್ ಹೋಗ್ಬೇಡ್ರಿ, ನಾವು ಮನುಷ್ಯರೇ, ನಮಗೂ ಸ್ವಲ್ಪ ಮರ್ಯಾದೆ ಕೊಡಿ. ಗಣಪ, ಆರು ರೆಡಿ?
ಕೇಳಪ್ಪ, ಆಲ್ರೆಡಿ ರೆಡಿ.
ಎಲ್ಲ ಸರಿ, ಆದ್ರೆ ಕೆಲ್ಸದ ಬಿಟ್ಟೆ ಬಿಚ್ಚಕ್ ನಿನಗೆ ಆಳ್ನ ಯಾರಿಗೆ?
5 ನಿಮಿಷ 5 ನಿಮಿಷ ಸಾಕಾಗದೆ.
8 ಗಂಟೆ 7 ಗಂಟೆ ಆದ್ರೂ ಸಾಕಾಗೈತಾ? 5:30ರಿಂದ 7 ಗಂಟೆ ಗಂಟೆ ಟೈಮ್ ಕೊಟ್ಟಿದ್ದೀನಿ ಫ್ರೆಂಡ್ಸ್ ನನ್ನ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಷ್ಟ್ರಲ್ಲಿ. ಇನ್ನೂ ಎಷ್ಟು ಬೇಕಾ?
ಸಕ್ಕ ಸ್ಮಾರ್ಟ್ ಆಗಿದ್ದೀನಲ್ಲ.
ಆಯ್ತು, ಓಕೆ ಫ್ರೆಂಡ್ಸ್, ನನಗೂ ಒಂದು 10 ಗಂಟೆ ಗಂಟೆ ರೆಸ್ಟ್ ಬೇಕು. ಬಟ್ಟೆ ಬಿಚ್ಚಕ್ಕೂ ಬಲ್ವಂತ ಫ್ರೆಂಡ್ಸ್, ಇದು ಒಂದಿನ ಅಲ್ಲ, ದಿನ ಒಂದು ಇಲ್ಲಿ ಬಂದಾಗಿಂದ ಅದೇಗಳು ದಿನ. Disturb of India. ಟಾಮ್ಲು,
ಏನ್ ನಿನ್ ಗೋಳು?
ಏನಾದ್ರು ಸ್ನ್ಯಾಕ್ಸ್ ಬೇಕೇ?
ಹಾ, ನನ್ಗೆ ಕಬಾಬೇ ಬೇಕು.
ಸ್ನ್ಯಾಕ್ಸ್ ಸ್ನ್ಯಾಕ್ಸ್
ಓ, ಇವತ್ತು ಕಬಾಬ್ ಇಲ್ಲ ಅಲ್ವಾ? ನನ್ಗೆ ಏನು ಬೇಡ.
ಅವನಿಗೆ ಇಂಟ್ರೆಸ್ಟ್ ಇಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಶಿವ ಹಾಲು ಟೀ ಪುಡಿ ತಂದಿಟ್ಟೈತೆ. ರೆಡ್ ಲೇಬಲ್ ತರಬೇಡಪ್ಪಿ, 3 ರೋಸಸ್ ತಗೊಬಂದ್ರೆ ರೆಡ್ ಲೇಬಲ್ ತಗೋಬತ್ತೀವಿ ಫ್ರೆಂಡ್ಸ್.
ಯಾವ್ದೋ.
ಈ ರೆಡ್ ಲೇಬಲ್ ಒಂಥರ ನನಗೆ ಬೇರೆ ಥರ ಸ್ಮೆಲ್ ಬರ್ತೈತೆ, ಚೆನ್ನಾಗಿ ಅನ್ಸಿಲ್ಲ. ಅವತ್ತು 3 ರೋಸಸ್ ತಂದಿತ್ತು, ಸೂಪರ್ ಆಗಿತ್ತು. ಅದಕ್ಕೆ ಶಿಫ್ಟ್ ಆಗ್ಬಿಟ್ಟು ಕೇಳ್ತಿದ್ದೀನಿ, ತರ್ತಾ ಇಲ್ಲ. ಓಕೆ ಫ್ರೆಂಡ್ಸ್, ಈಗ ಕರೆಂಟ್ ಹೋಗೇ ಬಿಡ್ತೈತೆ. ಇವಾಗ ಮೋಡ ಫುಲ್ಲು ಜೋರು ಮಾಡೋ ಸ್ಟಾರ್ಟ್ ಆಗ್ತೈತೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ಇಲ್ಲಿ ಚಿಕ್ಕ ಸ್ಟವ್ ಎತ್ಕೊಂಡಿದ್ದೀನಿ. ಇಲ್ಲಿ ನಾವು ಟೀ ಕಾಫಿ ಸ್ನ್ಯಾಕ್ಸ್ ಕೇಕ್ಸು ಮಾಡ್ತಾ ಇರ್ತೀವಿ. ಅಲ್ಲಿ ಅನ್ನಕ್ಕೆ ಇಡ್ತೀನಿ, ಆಫ್ ಆದರೆ ಆಗಲಿ. ಬಟ್ಟೆ ಚೇಂಜ್ ಮಾಡ್ತಿದ್ಯೋ? ನಮ್ಮ ಮನೇಲಿ ಅಡುಗೆ ಮನೆನೇ ರೂಮು ಎಲ್ಲ ಆಗ್ಬಿಟ್ಟಿದೆ ಫ್ರೆಂಡ್ಸ್.
ಅರ್ಥ ಆಯ್ತು ಅನ್ಸುತ್ತೆ.
ಬೀರು ಅಲ್ಲೇ ಇಟ್ಟಿದೀವಲ್ಲ, ಅದಕ್ಕೆ ಅದನ್ನ ಎತ್ತಿದ್ರೆ ಏನೋ ಒಂಥರ ಭೂಮಿನೇ ತೆಗ್ದು ಎತ್ತದಂಗೆ ಇದು ಇದಾಗ್ಬಿಟ್ಟೈತೆ ಫ್ರೆಂಡ್ಸ್, ಡ್ಯಾಮೇಜ್ ಆಗ್ಬಿಟ್ಟೈತೆ. ಎತ್ತಿದ್ರೆ ಕೆಳಗಡೆ ಇರೋ ಕಾಲುಗಳ ತರ ಎತ್ತ ಬೀರುಗೆ ಮುದ್ದೆ ಹೋಗ್ತೈತೆ. ಅದಕ್ಕೆ ಅಲ್ಲೇ ಇಟ್ಟಿದ್ದೀವಿ, ಚೇಂಜೇ ಮಾಡ್ಬಿಡ್ಬೇಕು ಯಾವ್ದಾರ ಒಂದು ಸೆಕೆಂಡ್ ಹ್ಯಾಂಡ್ ನೋಡ್ ತಗೊಂಡು. ಓಕೆ ಫ್ರೆಂಡ್ಸ್, ಈಗ ನಾನು ಸಿಂಪಲ್ ಆಗಿ ಒಂದು ಸ್ನ್ಯಾಕ್ಸ್ ಮಾಡ್ತಾನ ಅಂತಿದ್ದೀನಿ. ಪಕೋಡ ಮಾಡ್ತೀನಿ ಫ್ರೆಂಡ್ಸ್, onionpakoda.
ಸೂಪರ್ ಆಗಿರ್ತೈತೆ. ಮತ್ತೆ ಅದು ಈಗ ಸ್ನ್ಯಾಕ್ಸ್ಗೆ ಹೋಗ್ತೈತೆ, bassaru ಗೆ ಸೈಡಿಗೆ ನೆಂಚ್ಕೊಳಕ್ಕೂ ಆಗ್ತೈತೆ. ಅದಕ್ಕೆ ಈ ಟಿಪ್ನ ಫಾಲೋ ಮಾಡ್ತೀನಿ. ಸ್ನ್ಯಾಕ್ಸ್ ಮಾಡೋ ಹತ್ರ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ.
ಓಕೆ ಫ್ರೆಂಡ್ಸ್, ಅನ್ನಕ್ಕೆ ಇಟ್ಟಿದ್ದೀನಿ, ನೋಡೋಣ. ಆಫ್ ಆಗ್ಬಿಟ್ರೆ ಅದು ಚಿಕ್ಕ ಸಿಲಿಂಡ್ರಲ್ಲೇ ಮಾಡ್ಕೊಳ್ಳೋದು. ಅನ್ನ ಆಗ್ಬೋದು ಅಂತ ಅನ್ಕೋತಾ ಇದ್ದೀನಿ. ಅದು ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆ, ಆರೆಂಜ್ ಕಲರ್ ಚೇಂಜ್ ಆಗ್ತಲ್ಲ, ಅವಾಗ ಖಾಲಿ ಆಗ್ತಾ ಬಂದೈತೆ ಅಂತ ಅರ್ಥ. ಆಲ್ರೆಡಿ 5 ತಿಂಗಳು ಆಯಿತು ಫ್ರೆಂಡ್ಸ್. ಫಸ್ಟ್ ಟೈಮ್ ಲೈಫಲ್ಲಿ 5 ತಿಂಗಳು ಸಿಲಿಂಡರ್ ಬಳಸಿದ್ದೀನಿ.
ನಿಮ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡಿ, ಎಲ್ಲ ಕಡೆ ಅಂಟಿಸ್ಬಿಡ್ತೀವಿ.
ಅಡುಗೆಗಳು ಮಾಡ್ತಾರೆ ಇದ್ದೀನಿ, ಆದರೂ ಖಾಲಿ ಆಗ್ತಾ ಇಲ್ಲ ಅಂದರೆ ಎಲ್ಲ ಏನೋ ಹೊಡಿತೈತೆ. ಓಕೆ ಫ್ರೆಂಡ್ಸ್, ಇಷ್ಟು ದೊಡ್ಡ ಈರುಳ್ಳಿ ತಗೊಳ್ತಾ ಇದ್ದೀನಿ, ಒಂದೇ ಈರುಳ್ಳಿ ಮಾಡ್ಕೊಳ್ತೀನಿ ಸಾಕು. ಇಬ್ಬರಿಗೆ ಅಲ್ಲ, ಜಾಸ್ತಿ ಮಾಡಿದ್ರೆ ಜಾಸ್ತಿ ತಿನ್ಬಿಡ್ತೀವಿ. ಓಕೆ, ಒಂದೇ ಈರುಳ್ಳಿ ಸಾಕು. ಸ್ವಲ್ಪ ಮಸಾಲೆ ಭರಿತವಾಗಿರಲಿ ಅಂದ್ಬಿಟ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ ಫ್ರೆಂಡ್ಸ್, ಸೂಪರಾಗಿರ್ತೈತೆ. ಮತ್ತು ಲವಂಗ ಪುಡಿ ಏನೇನೋ ಹಾಕ್ಕೊಂಡು ಮಾಡ್ತಾರೆ, ನಾನು ಸಿಂಪಲಾಗಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಆದರೆ ನಾನು ಮಾಡೋ ಐಟಮಲ್ಲಿ ಅಡುಗೆಗಳಲ್ಲಿ ಗೊತ್ತಲ್ಲ ಫ್ರೆಂಡ್ಸ್, ಒಂದಾದರೂ ಐಟಮ್ ಮಿಸ್ ಆಗೇ ಇರ್ತೈತೆ. ಅದು ದೃಷ್ಟಿ ಹೋಗ್ತೈತೆ ಏನೋ ಗೊತ್ತಿಲ್ಲ, ಐಟಮ್ ಮಿಸ್ ಆದರೆ ಇದು ಇರಲ್ಲ ಫ್ರೆಂಡ್ಸ್. ಇಲ್ಲ ಅಕ್ಕಿ ಹಿಟ್ಟಿಲ್ಲ, ಅದಿದ್ರೆ ಕಟುಮ್ ಕಟುಮ್ ಅಂತ ಕ್ರಿಸ್ಪಿಯಾಗಿ ಬರ್ತೈತೆ ಅಕ್ಕಿ ಹಿಟ್ಟು ಹಾಕಿದ್ರೆ. ಅದಿಲ್ಲ. ಆದ್ರೂ ನಾನು ಸ್ಪೈಸ್ ಕ್ರಿಸ್ಪಿಯಾಗಿ ಹೆಂಗೆ ಮಾಡ್ತೀನಿ ತೋರಿಸ್ತೀನಿ ಬನ್ನಿ. ದೊಡ್ಡದಾದ ಈರುಳ್ಳಿಯನ್ನು ಉದ್ದುದ್ದವಾಗಿ ಕಟ್ ಮಾಡ್ಕೊಳ್ಬೇಕು. ಉದ್ದುದ ಅಂದರೆ ಚಂದ್ರಾಕಾರದಲ್ಲಿ ಕಟ್ ಮಾಡ್ಕೋಬೇಕು. ಸ್ವಲ್ಪ 1 ಇಂಚ್ ಶುಂಠಿ, ಒಂದು 6 ಬೆಳ್ಳುಳ್ಳಿ. ನಮ್ಮ ಬೆಳ್ಳುಳ್ಳಿ ಆದರೆ 6 ಬೇಕು ಫ್ರೆಂಡ್ಸ್. ಇಷ್ಟಿಷ್ಟೇ ಬಿಡಿಸೋಷ್ಟು ಸಾಕಾಗಿ ಹೋಗ್ತೈತೆ. ನಾನ್ ವೆಜ್ ಮಾಡಬೇಕಂದ್ರೆ ದೊಡ್ಡ ದೊಡ್ಡ ಬೆಳ್ಳುಳ್ಳಿ ತೊಗೊಳ್ಳಿ ಫ್ರೆಂಡ್ಸ್, ಬಿಡ್ಸೋಕೆ ಈಸಿ ಆಗ್ತಿದೆ. ಕಡಿಮೆ ರೇಟು ಏನೋ ಅಂದ್ಬಿಟ್ಟು ಶಿವ ತಂದ್ಬಿಟ್ಟೈತೆ ಸಣ್ಣ ಸಣ್ಣವು, ಬಿಡ್ಸೋಕೆ ಯಮ ಯಾವ್ತಾನೆ ಅಕ್ಕಿ ಕಾಳಿದ್ದಂಗವೆ ಬೆಳ್ಳುಳ್ಳಿ ನಮ್ಮ ಮನೇಲಿ. ಕಾಮಿಡಿ ಅನ್ನಿಸ್ತೈತೆ, ಕಷ್ಟನೂ ಅನ್ನಿಸ್ತೈತೆ. ಒಂದು 5-6 ಬೆಳ್ಳುಳ್ಳಿ ಶುಂಠಿನ ಜಜ್ಕೋತೀನಿ ಫಸ್ಟು. ಗಂಡಪ್ಪ, ಅಷ್ಟರಲ್ಲಿ ಟೀ ಮಾಡ್ತಾ ಇರೋ ಆ ಚಿಕ್ಕ ಸ್ಟೋವಲ್ಲೇ. ಅದೆಲ್ಲ ಆಗಲ್ಲ. ನಾನು ಕೆಲಸ ಮಾಡ್ಕೊ ಬಂದಿದ್ದೀನಿ, ನಾನು ಕೆಲಸ ಮಾಡ್ಕೊ ಬರ್ತಿದ್ದೀನಿ. ಗಂಡ್ಮಕ್ಳು ಹಿಂಗೆ ಹೇಳ್ತಾರಂದ್ರೆ ಅದರ ಮೀನಿಂಗ್ ಏನಂದ್ರೆ ಫ್ರೆಂಡ್ಸ್, ನಾನು ಆಚೆ ದುಡ್ಕೊ ಬರ್ತಾ ಇದ್ದೀನಿ, ನೀನು ಫ್ರೀಯಾಗಿ ಮನೇಲಿ ಬಿದ್ದಿದ್ಯಾ ಅಂತ.
ಜೀವನದಲ್ಲಿ ನನ್ನ ಮೇಲೆ ನನಗೆ ಜಿಗುಪ್ಸೆ ಬರುತ್ರ ಮಾಡ್ಬಿಟ್ರಲ್ರೋ ಪಾಪಿಗಳ.
ಆದರೆ ಕೆಲಸ ಮಾಡಬೇಕಾದ್ರೂ ನನಗೇನು ರಾಜ ಮರ್ಯಾದೆ ಸಿಗ್ತಾ ಇರ್ಲಿಲ್ವಲ್ಲ ಅಂದ್ಬಿಟ್ಟು ಸಮಾಧಾನ ಮಾಡ್ಕೋತೀನಿ. ಆವಾಗ್ಲೂ ಏನನ್ನೋದಂದ್ರೆ, ಏನು ಕೆಲಸ ಅದು ನಾನು ಎಡಗೈಲಿ ಮಾಡಿ ಬಿಸಾಕ್ತೀನಿ ಅಂತ ಇತ್ತು. ಇವಾಗ ಗೊತ್ತಾಗ್ತಿತ್ತು ಅಣ್ಣನಿಗೆ.
ಎಡಗೈಲಿ ಬಲಗೈಲಿ
ಹಾಂ, ಇವಾಗ ಗೊತ್ತಾಗ್ತಿತ್ತಲ್ಲ,
ಗೊತ್ತಾಯ್ತದ.
ಮಾಡು ಅಂತ ಬಿಟ್ಟೆ. ಇವಾಗ ಸೊಂಟ ನೋವು, ಬೆನ್ನು ನೋವು, ನೋವು, ಇದು ನೋವು ಅಂದಿದೆ.
ವಯಸ್ಸಾಯ್ತದ.
ವಯಸ್ಸಾಯ್ತಂತೆ ಫ್ರೆಂಡ್ಸ್. ನಮಗೆ ನೋವು ಬಂದರೆ ಅದು ಬೇರೆ ಲೆಕ್ಕ, ಗಂಡಸ್ರಿಗೆ ನೋವು ಬಂದರೆ, ಎಕ್ಸ್ಪೆಷಲಿ ಶಿವಾಗ ನೋವು ಬಂದರೆ ಅದು ವಯಸ್ಸಾಯ್ತಂತೆ. ಓಕೆ, ಶಿವ ಹಿಂಗೆ ಆರಾಮಾಗಿ ಕೂತಿರೋದು ನನ್ನ ಕಣ್ಣಲ್ಲಿ ನೋಡೋಕ್ಕಾಗ್ತಿಲ್ಲ. ಶುಂಠಿ ಬೆಳ್ಳುಳ್ಳಿ ಜಜ್ಜಕ್ಕೆ ಕೊಟ್ಬಿಟ್ಟು ಬರ್ತೀನಿ ಫ್ರೆಂಡ್ಸ್. ಏನಪ್ಪ,
ಹೆಂಗೆ ಹೋಗೋದು ಮಳೆ ಅನ್ಸ್ತದ ಅದಕ್ಕೆ?
ಮಳೆ ಆದ್ರೆ ರೈನ್ ಕೋಟ್ ಹಾಕೊಂಡು ಹೋಗುವ. ನಾಳೆ ಊರಿಗಾಗೋ plan friends, plan rain coat ಅಂತ ಕಪ್ಪಿ ಮಳೆಗಾಲಕ್ಕೆಲ್ಲ ಹಾಕೊಂಡು ಹೋಗ್ತಾ ಇರ್ತಾರೆ.
200-300.
200-300 ಎಷ್ಟೋ ಗೊತ್ತಿಲ್ಲ, ಆನ್ಲೈನಲ್ಲಿ ಸರ್ಚ್ ಮಾಡ್ತೀನಿ ಇರೋ, ಆದ್ರೆ ನಾಳೆಗೆ ಸಿಗಲ್ಲ.
ಹ್ಞೂ, ಇದ್ರಲ್ಲಿ ಜಿಪ್ಟೋದಲ್ಲಿ ಇವಾಗ ಸಿಗ್ತೈತಲ್ಲ, ಆದ್ರೆ ಅದ್ರಲ್ಲಿ ರೇಟ್ ಜಾಸ್ತಿ ಇರ್ತೈತೆ ಫ್ರೆಂಡ್ಸ್. ನಾನೆಲ್ಲ ಸರ್ಚ್ ಮಾಡಿ ನೋಡ್ಬಿಟ್ಟೆ ಆಲ್ರೆಡಿ, ಬಟ್ಟೆಗಳು ಬರಿಗಳೆಲ್ಲ. ಮೀಶೋದಲ್ಲಿ ಫ್ಲಿಪ್ಕಾರ್ಟಲ್ಲಿ ಒಂದು ರೇಟ್ ಇರ್ತೈತೆ, ಜಿಪ್ಟೋದಲ್ಲಿ ಡಬಲ್ ರೇಟ್ ಇರ್ತೈತೆ. ಆದ್ರೆ ತಕ್ಷಣಕ್ಕೆ ತಂದು ಕೊಡ್ತಾರಲ್ಲ, ಅದಕ್ಕೆ ಜಾಸ್ತಿ ರೇಟ್ ಅಂದ್ಕೊಳ್ತೀನಿ. ನಾವು ಅಷ್ಟು ಸಾವುಕಾರರಾಗಿಲ್ಲ. ಆದ್ರೆ ತರಕಾರಿಗಳು, ಸೊಪ್ಪುಗಳು ಅಂಥವು ಇಂಥವು ಅಡುಗೆ ಐಟಮ್ಸ್ಗಳು ಕಡಿಮೆ ಸಿಗ್ತವೆ. ಶುಂಠಿ ಬೆಳ್ಳುಳ್ಳಿ ಆಯ್ತಪ್ಪಿ?
ನುಣ್ಣಗೆ.
ನುಣ್ಣಗೆ ಜಜ್ಜು, ಅರ್ಧಂಬರ್ಧ ತಿನ್ನಕ್ಕಾಗ್ತೈತಾ?
ಅರ್ಧಂಬರ್ಧ ತಿಂದ್ರೆ ನಾವು ಹೊಟ್ಟೆ ಇರುತ್ತೆ.
ಆಯ್ತು, ಇನ್ಮೇಲೆ ಮಟನ್ ಸಾರಿಗೆ ಚಿಕನ್ ಸಾರಿಗೆ ಶುಂಠಿ ಬೆಳ್ಳುಳ್ಳಿ ರುಬ್ಬಾಕಲ್ಲ, ಕಟ್ ಮಾಡಿ ಹಾಕ್ತೀನಿ. ಅರ್ಧಂಬರ್ಧ ತಿನ್ಬೇಕಂತೆ, ಅರ್ಧಂಬರ್ಧ. ಅಪ್ಪ ಸ್ವಾಮಿ, ತಲೆನೋವು ಬರ್ತೈತೆ ನಂಗಂತೂ. ಒಂದು ದೊಡ್ಡ ಬಟ್ಲಿಟ್ಕೊಂಡು ಅದಕ್ಕೆ ಕಟ್ ಮಾಡ್ಕೊಂಡಿರೋ ಕರಿಬೇವು, ಈರುಳ್ಳಿ, ಕೊತ್ತಂಬರಿ ಇವಿಷ್ಟು ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರೋದು ಒಂದು ಸ್ಪೂನಷ್ಟು ಹಾಕ್ಕೊಂಡು, ಕಡಲೆ ಹಿಟ್ಟು ಒಂದು ಕಪ್ಪಷ್ಟು, ಚಿಕ್ಕ ಕಪ್ಪಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಖಾರದ ಪುಡಿ ಇವಿಷ್ಟು ಹಾಕ್ಕೊಂಡು ಕಚ್ಚಾ ಪಿಚ್ಚ ಚೆನ್ನಾಗಿ ಕಲಸ್ಕೋಬೇಕು ಮೊದಲು ನೀರು ಹಾಕೋಕೆ ಮುಂಚೆ. ಯಾಕಂದರೆ ಈರುಳ್ಳಿ ಕಟ್ ಮಾಡಿರೋದು ಹಂಗಂಗೆ ಅಂಟ್ಕೊಂಡಿರ್ತೈತಲ್ಲ, ಅದೆಲ್ಲ ಬಿಡಿಸ್ಕೋಬೇಕು. ಪಕೋಡ ಹಾಕ್ಬೇಕಂದ್ರೆ ಈರುಳ್ಳಿ ಒಂದೊಂದು ಪೀಸೇ ಹಾಕ್ಬೇಕಲ್ಲ, ಹಂಗಾಗಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕೊಂಡೆ ಅಷ್ಟೇ ಫ್ರೆಂಡ್ಸ್. ಈ ಪಕೋಡಗೆ ಒಂದು ಸ್ವಲ್ಪ ತೆಳ್ಳಗೂ ಕಲ್ಸ್ಕೊಳ್ಳೋಂಗಿಲ್ಲ, ಗಟ್ಟಿಗೆ ಈ ಥರ ಕಲ್ಸ್ಕೋಬೇಕು. ಸ್ವಲ್ಪ ತೆಳ್ಳಗೆ ಇತ್ತು ಅಂದರೆ ಅದು ಟೇಸ್ಟ್ ಚೆನ್ನಾಗಿ ಬರಲ್ಲ, ಬೋಂಡ ಥರ ಮೆತ್ತ ಮೆತ್ತಗೆ ಬಂದ್ಬಿಡ್ತೈತೆ. ಅದನ್ನು ಕಲಸಿ ಸೈಡ್ಗೆ ಇಟ್ಕೊಂಡು ಟೀ ಡಿಫ್ರೆಂಟಾಗಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾಲು ಹಾಕ್ಕೊಂಡು ಅದ್ರ ಜೊತೆಗೆ ಟೀ ಪುಡಿ ಹಾಕ್ಕೊಂಡು, ಟೀ ಪುಡಿ ಚೆನ್ನಾಗಿಲ್ಲ ಅಂದಾಗೆಲ್ಲ ನಾನು ಈ ಥರ ಟಿಪ್ ಫಾಲೋ ಮಾಡ್ತೀನಿ ಫ್ರೆಂಡ್ಸ್. 1 ಇಂಚು ಶುಂಠಿ ಜಜ್ಜು ಹಾಕ್ಕೊಂಡು, 2 ಲವಂಗ, ಒಂದು ಸ್ವಲ್ಪ ಏಲಕ್ಕಿ ಇವಿಷ್ಟನ್ನ ಹಾಕಿ ಕುದ್ಸಾಕಿಡ್ತೀನಿ ಫ್ರೆಂಡ್ಸ್. ಆಲ್ಮೋಸ್ಟ್ ಅನ್ನನೂ ಆಯಿತು, ಇನ್ನೂ ಸಿಲಿಂಡರ್ ಐತೆ ಅನಿಸ್ತೈತೆ, ಅದಕ್ಕೆ ಟೀನು ಇಲ್ಲೇ ಇಟ್ಟಿದ್ದೀನಿ. ಸಿಲಿಂಡರ್ ಐತೆ ಅನಿಸ್ತೈತೆ, ಅದಕ್ಕೆ ಟೀನು ಇಲ್ಲೇ ಇಟ್ಟಿದ್ದೀನಿ. ಇದನ್ನ ಸಿಮ್ಮಲ್ಲೇ ಇಟ್ಟಿರ್ತೀನಿ ಫ್ರೆಂಡ್ಸ್. ಇದು ಕುದಿತಾ ಇರ್ತೈತೆ, ಇನ್ನೇನು ಇಳಿಸ್ಕೋತೀವಿ. 2 ನಿಮಿಷದ ಮುಂಚೆ ಅನ್ನೋಂಗೆ ಸಕ್ಕರೆ ಹಾಕ್ಬೇಕು. ಸಕ್ಕರೆ ಹಾಕ್ಬಿಟ್ಟು ಕುದ್ಸಾಕೋದ್ರೆ ಜಾಸ್ತಿ ಸಿಹಿ ಬಂದ್ಬಿಡ್ತೈತೆ ಟೀ. ಅದಕ್ಕೆ ಇವಾಗ ನಾವು ಹಾಲಲ್ಲೊಂದು ಪಕೋಡ ಮಾಡೋಣ. ಹಾಲಲ್ಲೊಂದು ಪಕೋಡ.
ಕಬಾಬ್ ಕಬಾಬ್
ಪಕೋಡ ಪಕೋಡ ಹಾಕು, ಪಕೋಡ
ಪಕಡ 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 ಪಕಡ.
ಯಾವಾಗ ನೋಡಿದ್ರು ತಿನ್ನೋದು ತಿನ್ನೋದು, ತಿನ್ನೋದಕ್ಕೋಸ್ಕರನೇ ಬದುಕಿದೀರೇನೋ.
ಹಾಕ್ತೀಯ ಪಕೋಡ?
ಟಾಮ್ ಹಾಕ್ತಾನಿರು.
ಹ್ಞೂ, ಹಾಕ್ತಾನ ಹಾಕ್ತಾನ ಅವನು.
ಟಾಮ್ ಹಾಕ, ಎರಡು ಪಕಡ ಹಾಕ, ನಾನು ನಿನಗೆ ತಿನ್ನು.
ಹಾ, ಇದೊಂದು ಬಾಕಿ ಇತ್ತು, ಇದು ಮಾಡಿಸಿ.
ಮನುಷ್ಯನಿಗೆ ಇಷ್ಟೊಂದು ಅಹಂಕಾರ ಬರಬಾರ್ದು ಸೋಫಾ ಮೇಲೆ ಕುತ್ಕೊಂಡು ಅಡುಗೆ ಮಾಡೋಷ್ಟು. ಇನ್ನೇನ್ ಮಾಡೋದು ಫ್ರೆಂಡ್ಸ್, ಈ ಚಿಕ್ಕ ಸಿಲಿಂಡರ್ ಕುತ್ಕೊಂಡು ಮಾಡೋಕ್ಕಾಗಲ್ಲ, ನಿಂತ್ಕೊಂಡು ಮಾಡೋಕ್ಕಾಗಲ್ಲ, ಬುಕ್ಕೊಂಡು ಮಾಡೋ ಬದಲು ಇದೆ ಬೆಸ್ಟ್ ಅಲ್ಲ. ಆದ್ರೆ ಸೌಂಡ್ ಜಾಸ್ತಿ.
ಟಾಮ್ ಒದ್ರಬಿಟ್ಟ ಅದೇ.
ಬಿಸಿ ಸುಟ್ಕೋತೀಯ ಟಾಮ್?
ಈ ಸರ್ಕಸ್ ಎಲ್ಲ ಅಡ್ಗೆ ಮನೇಲಿ ಇಟ್ಕೋಬೇಕು ತಾನೆ?
ಪಕೋಡ ಬೇಕಾ ನಿಂಗೆ? ನಿಂಗೆ ಮೊಟ್ಟೆ ಐತೆ ಕರೆಕ್ಟ್, ಅವ್ನ್ ಮೊಟ್ಟೆ ಬೇಯಿಸ್ಬೇಕು. ಅವ್ನ್ ಬಸ್ಸಾರ್ ಗಿಸ್ಸಾರ್ ತಿನ್ನಲ್ಲ ಫ್ರೆಂಡ್ಸ್. ಎಣ್ಣೆ ಕಾಯ್ತಿದ್ದಂಗೆ ಹಾಕ್ಬಿಟ್ಟು ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಟು ಬೇಯಿಸ್ತಾ ಇರೋದೆ ಪಕೋಡ. ಪಕೋಡ ಉಂಡೆ ಮಾಡಿ ಹಾಕಿದ್ರೆ ಬೋಂಡ ಆಗ್ತೈತೆ, ಬಿಡಿ ಬಿಡಿ ಹಾಕಿದ್ರೆ ಪಕೋಡ ಆಗ್ತೈತೆ. So simple. ಎಣ್ಣೆ ಚೆನ್ನಾಗಿ ಕಾಯ್ತೈತೆ.
ಸರಸರ ಅಂತ ಸೌಂಡ್ ಬರ್ತೈತೆ,
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಸಖತ್ತಾಗಿರ್ತೈತೆ ಫ್ರೆಂಡ್ಸ್. ಬೋಂಡಕ್ಕಿಂತ ಪಕೋಡನೇ ಟೇಸ್ಟ್ ಜಾಸ್ತಿ ತಾನೆ, ಆದ್ರೆ ನಾವು ಬೋಂಡನೇ ಮಾಡ್ಕೋತೀವಿ. ಈ ಥರ ಹಾಕೋಬೇಕು ಫ್ರೆಂಡ್ಸ್, ಬಿಡಿ ಬಿಡಿಯಾಗಿ. ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೊತಾ ಇದ್ರೆ ಘಮ ಘಮ ಅಂತ ರೆಡಿ ಆಗ್ಬಿಡ್ತೈತೆ. ಈಗ ಈರುಳ್ಳಿ ಇಷ್ಟಿಷ್ಟಪ್ಪ ಕಾಣಿಸ್ತೈತಾ ನೋಡ್ಕೊಳ್ಳಿ ಫ್ರೆಂಡ್ಸ್. ಎಲ್ಲ ಫ್ರೈ ಆದ್ಮೇಲೆ ಈರುಳ್ಳಿನೇ ಕಾಣಿಸಲ್ಲ, ಒಳಗಡೆ ಹೋಗ್ಬಿಟ್ಟಿರ್ತೈತೆ ಹಿಟ್ಟಿನ ಒಳಗಡೆ. ಓಕೆ ಫ್ರೆಂಡ್ಸ್, ಈಗ ಟೀ ನೋಡುವ. ಅನ್ನ ಆಯಿತು ಬಿಸಿ ಬಿಸಿಯಾಗಿ, ಸಾಂಬಾರು ಇದರಲ್ಲೇ ಬಿಸಿ ಮಾಡ್ಕೊಬಿಡ್ತೀನಿ. ಟೀ ಹಿಂಗೆ ಕುದಿತೈತೆ ಫ್ರೆಂಡ್ಸ್ ಗಮ್ ಅಂತ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಅಂದರೆ 1.5 ಸ್ಪೂನಷ್ಟು ಸಕ್ಕರೆ ಹಾಕೊಂಡ್ರೆ ಸಾಕು. ಓ, ದೊಡ್ಡ ಸ್ಪೂನ್ ಇದು, 1 ಸ್ಪೂನ್ ಸಾಕು ಫ್ರೆಂಡ್ಸ್. ಶುಗರ್ ಜಾಸ್ತಿ ತಿನ್ನಬಾರ್ದು, ಒಂದೇ ಸ್ಪೂನ್ ಸಾಕು. ಶುಂಠಿ ಕಾಫಿ ಪಕೋಡ ಬೆಸ್ಟ್ ಕಾಂಬಿನೇಷನ್ ಲೈಫಲ್ಲಿ. ಗಂಡಪ್ಪ ಸ್ವಲ್ಪ ಸ್ಲೋ ಮಾಡ್ತೀಯಾ? ಇದ್ರಲ್ಲಿ ಹಿಟ್ಟು ಬೇಯೋದ್ಕಿಂತ ಈರುಳ್ಳಿ ಬೇಯಬೇಕು ಫ್ರೆಂಡ್ಸ್, ಅದು ಬೆಂದು ಸಣ್ಣ ಆಗ್ಬಿಡ್ಬೇಕು, ಆವಾಗ ಪಕೋಡ ರೆಡಿ ಆಗ್ತಿತ್ತಂತ. ಅಪ್ಪೈ ಮಾಡ್ಬಿಟ್ಟ? ನನಗೂ ಅದೇ ಕನ್ಫ್ಯೂಷನ್. ನಿನ್ ಪಕ್ಕನೇ ಐತೆ ನೋಡು ಲೈಟ್ರು.
ಯಾವುದೇ ಇದು
ಟಾಮ ನೋಡು ನಮ್ಮ ಪರಿಸ್ಥಿತಿ. ಅಚ್ಚು ಅಚ್ಚು, ಸಿಮ್ಮಲ್ಲಿಡು ಸಿಮ್ಮಲ್ಲಿಡು ಸಿಮ್ಮಲ್ಲಿ ಇಡಕ್ಕೋದ್ರೆ ಆಫೇ ಆಗ್ತೈತೆ. ಕೊಡು, ಸಾಂಬಾರ್ ಬಿಸಿ ಮಾಡ್ಬಿಟ್ಟು ಬರ್ತೀನಿ.
ಲೋಕಲ್ ಅಲ್ಲ,
ಲೋಕಲ್ ಅಂತೆ, ಅದಕ್ಕೆ ಆಫ್ ಆಗ್ತೈತಂತೆ. ಎಂತ ತಲೆ ನನ್ನ ಗಂಡನ ತಲೆ. ಸಾಂಬಾರ್ ಮಾತ್ರ ಸೂಪರ್ ಆಗೈತೆ ಫ್ರೆಂಡ್ಸ್. ಕುದಿಸಿಟ್ಕೊಂಡ್ರೆ 3 ದಿನ ತಿನ್ಬೋದು, ಆದ್ರೆ 3 ದಿನಕ್ಕೆ ಇರಲ್ಲ ಇದು. ಓಕೆ ಫ್ರೆಂಡ್ಸ್, ಇಷ್ಟಾದ್ರೆ ಸಾಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದ್ರೆ ಅಡುಗೆ ರೆಡಿ ಅಂತ. ಇದನ್ನ ತೆಗೆದು ಸೈಡ್ಗೆ ಹಾಕೊಂಡ್ರೆ ಬಿಸಿ ಬಿಸಿ ಪಕೋಡ. ಟೀನೂ ರೆಡಿ ಆಯ್ತು. ಇಷ್ಟೇ ಟೀಗೆ ಇಷ್ಟೆಲ್ಲ ಬಿಲ್ಡಪ್ಗಳು ಫ್ರೆಂಡ್ಸ್ ನಮ್ದು, ಸ್ನ್ಯಾಕ್ಸು ಗೀಕ್ಸು ಅಂತೆಲ್ಲ ಇಷ್ಟೇ ಕುಡಿಯೋದು ಶಿವ ನಾನು. ಸುಮ್ಮನೆ ಜಸ್ಟ್ ಚಳಿಗೋಸ್ಕರ ಚಿಲ್ಲಾಗ್ತಾ ಇದೀವಿ ಅಷ್ಟೇ.
No comments, no comments.
Snacks and tea
super ಅಲ್ಲ.
ಚೆನ್ನಾಯ್ತಲ್ಲ? ಫೈನಲಿ ಸಾಂಬಾರು ಕುದಿಸ್ತೆ, ಸಿಲಿಂಡರ್ ಖಾಲಿ ಆಗಿಲ್ಲ. ಚೆಸ್ ನಿಧಾನ. ಇದೆಲ್ಲ ಶೋಕಿಗಳು ಬೇಕಾ? ಬೇಕು. ನಾವು ಲೈಫನ್ನ ಎಂಜಾಯ್ ಮಾಡಬೇಕು ಒಂದು ಕಪ್ ಟೀ ಪಕೋಡ ಜೊತೆಗೆ ಅಲ್ವಾ ಫ್ರೆಂಡ್ಸ್? ಅಪರೂಪಕ್ಕೆ ನಾನು ಸ್ನ್ಯಾಕ್ಸ್ ಮಾಡ್ತೀನಲ್ಲ ಫ್ರೆಂಡ್ಸ್, ಅದಕ್ಕೆ ಈ ಥರ ಸ್ಪೆಷಲ್ ಆಗಿ ಇಬ್ರು ಟೀ ಕುಡಿತಾ ಸ್ನ್ಯಾಕ್ಸ್ ತಿಂತಾ.
ಓಕೆ ಫ್ರೆಂಡ್ಸ್, ನಮ್ಮದು ಊಟ ಮುಗೀತು. ಅದೇ ಅನ್ನ ಸಾಂಬಾರು ಪಲ್ಯ ಪಕೋಡ ಅಂತೂ ಇರಲಿಲ್ಲ, ಶಿವ ಸ್ನ್ಯಾಕ್ಸ್ಗೆ ತಿನ್ಕೊಂಡಿತ್ತು. ಇದು ಟಾಮ್ ಊಟ ಫ್ರೆಂಡ್ಸ್. ಅವನಿಗೆ ಒಂದು ಮೊಟ್ಟೆನ ಅನ್ನದೊಳಗೆ ಕಿವುಚ್ಬಿಟ್ಟು ಹಾಕಿದ್ರೆ ತಿಂತಾನೆ. ಬರೀ ಅನ್ನ bassaru ಹಾಕ್ಬಿಟ್ರೆ ಅವನು ಸ್ಮೆಲ್ಲು ಸಹ ನೋಡಲ್ಲ ಹೆಂಗೆ ಮಾಡಿದ್ದೀನಿ ಅಂತ. ಅದಕ್ಕೆ ಮೊಟ್ಟೆನ ಬೇಯಿಸ್ಕೊಂಡಿದ್ದೀನಿ. ಒಂದಿನ ಮೊಟ್ಟೆ, ಒಂದಿನ ಹಾಲು, ವೆರೈಟಿ ವೆರೈಟಿ ಅವನಿಗೆ. ಈ ಥರ ಅನ್ನ ಮೊಟ್ಟೆಯನ್ನು ಚೆನ್ನಾಗಿ ಕಲಿಸಿದ್ರೆ ತಿಂತಾನೆ. ಅನ್ನ ಒಂದು ಕಡೆ ಮೊಟ್ಟೆ ಒಂದು ಕಡೆ ಬಿಟ್ಟನಂದ್ರೆ ಆ ಮೊಟ್ಟೆ ಮೊಟ್ಟೆ ಮಾತ್ರ ತಿನ್ಬಿಟ್ಟು ಅನ್ನ ಹಂಗೆ ಬಿಟ್ಬಿಡ್ತಾನೆ. ಎಷ್ಟು ಟೆಕ್ನಿಕ್ ಅಂತೀರ ಫ್ರೆಂಡ್ಸ್. ಹುಟ್ಟಿರೋದು ಬರೀ 4 ವರ್ಷ, ತಲೆ ಮಾತ್ರ ಹೆವಿ ತಲೆ. ಅದಕ್ಕೆ ಅವ್ನಿಗೆ ಈ ಥರ ಟಿಪ್ನ ಫಾಲೋ ಮಾಡ್ತೀನಿ ನಾನು. ಟಾಮು, ನಿನ್ನ ಫುಡ್ಡು ರೆಡಿ.
ನೆಮ್ಮದಿ ನಿದ್ದೆ ಮಾಡಕ್ಕೂ ಬಿಡಲ್ಲ. ಏನೋ ಬಿರಿಯಾನಿ ಮಾಡ್ದಂಗೆ ಬಿಲ್ಡಪ್. ಓ, ತಟ್ಟೆಗೆ ಕಾಲಿದ್ಯಾ? ಅದ್ ನಡ್ಕೊಂಡು ನನ್ನ ಹತ್ರ ಬರುತ್ತಾ?
ಹತ್ರ ಕೊಡೋಕ್ಕೆಲ್ಲ ಆಗಲ್ಲ ಟಾಮ್, ನೀನೇ ಬಂದು ತಿನ್ಬೇಕು.
ನಾನ್ ಹತ್ರ ಹೋಗಿ ತಿನ್ನೋ ಮಗನೇ ಅಲ್ಲ, ನೋಡೇ ಬಿಡ್ತೀನಿ.
ನನಗೆ ನನ್ನ ಮನುಷ್ಯ ಅನ್ಕೊಂಡವನು, ಅಸಿಸ್ಟೆಂಟ್ ಅನ್ಕೊಂಡವನು ಒಂದು ಗೊತ್ತಾಗ್ತಾಯಿಲ್ಲ.
ಮೊಟ್ಟೆ ಹಾಕಿರೋದಕ್ಕೆ ತಿಂತಾ ಇದ್ದೀನಿ.
ತಿಂದಮೇಲೆ ಆ ತಟ್ಟೆ ತುಂಬ ಒಂದು ಸ್ವಲ್ಪ ನೀರು ಹಾಕಿಟ್ಬಿಟ್ರೆ ಕುಡಿತಾನೆ. ಆ ಥರ ಫ್ರೆಂಡ್ಸ್ ಇವನ ಊಟದ ಪರಿಸ್ಥಿತಿ. ಆಮೇಲೆ ಒಂದು ಸ್ವಲ್ಪ ಹೊತ್ತಿಗೆ ಅವನ ರೂಮಲ್ಲಿ ಅವ್ನು ಮಲಗಿಸ್ತೀವಿ ತಿನ್ನಿಸ್ಬಿಟ್ಟು. ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್. ಫ್ರೆಂಡ್ಸ್, ಕೆಲವರು ಇನ್ಸ್ಟಾಗ್ರಾಮಲ್ಲಿ ಹೇಳಿದ್ರು ವಿಶ್ ಮಾಡೋಕ್ಕೆ. ಅವರು ಸುಮಾರು ಜನ ಹೇಳಿದ್ರಿ, ಯಾರ್ದು ಅಂತ ಗೊತ್ತಾಗಲಿಲ್ಲ. ಯೂಟ್ಯೂಬಲ್ಲಿ ಕಾಮೆಂಟ್ ಮಾಡಿದ್ರೆ ನನಗೆ ಗೊತ್ತಾಗ್ತೈತೆ ಫ್ರೆಂಡ್ಸ್. ಇದಕ್ಕೆ ರಿಪ್ಲೈ ಮಾಡ್ತೀನಲ್ಲ ಇಷ್ಟೊತ್ತಲ್ಲಿ ಕೂತ್ಕೊಂಡು, ಹಂಗಾಗಿ ಯಾರ್ದಾದ್ರು ಮಿಸ್ ಆದರೆ ಸಾರಿ. ಅನಿತಾ ಸಿಸ್ಟರ್, ಪ್ರಶಾಂತ್ ಅಣ್ಣ 29ನೇ ತಾರೀಕು anniversary, happy anniversary.
Happy anniversary.
Dinesh ಅವ್ರದ್ದು birthday, happy birthday.
Happy birthday.
Manjunath ಅಣ್ಣ, ದೀಕ್ಷಿತಾ ಸಿಸ್ಟರ್ 27ನೇ ತಾರೀಕು anniversary, happy anniversary.
Happy anniversary.
Aliza sister 25ನೇ ತಾರೀಕು birthday, happy birthday.
Happy birthday.
Pallavi sister hi.
Hi.
Muralikrishna ಅಣ್ಣ ಮತ್ತು Suma sister hi.
Hi.
Bhoomika 28ಕ್ಕೆ birthday, happy birthday.
Happy birthday.
Anita sister happy birthday.
Happy birthday.
Vijay Kumar ಅಣ್ಣ, Geetha sister hi.
Hi.
Ravikumar ಅಣ್ಣ 30ನೇ ತಾರೀಕು ಬರ್ತಡೇ. ಮತ್ತು Pallavi sister hi.
Hi.
Jyothi sister hi.
Hi.
Divya ಅವ್ರದ್ದು 28ಕ್ಕೆ birthday, wish happy birthday.
Wish happy birthday.
ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.